ಹುಲ್ಲು ಯಾವ ರೀತಿ ಸೆಲೆಕ್ಟ್ ಮಾಡಬೇಕು ಮತ್ತು ಅಥವಾ ನಾವು ಹುಲ್ಲು ಆಗ್ಬೋದು ಅಥವಾ ಕಾನ್ಕಾಬು ಯಾವ ರೀತಿ ಬಳಸಬೇಕು ಅಂತ ಹೇಳ್ಕೊಟ್ಟೆ. ನೆಕ್ಸ್ಟ್ ಬಂದು ಇದಕ್ಕೆ ಮೇನ್ ಇಂಪಾರ್ಟೆಂಟ್ ಬಂದು ಅಣಬೆ ಬೀಜ. ಅಣಬೆ ಬೀಜ ನಾವು ಯಾವ ರೀತಿ ಸೆಲೆಕ್ಟ್ ಮಾಡಬೇಕು, ಯಾವ ರೀತಿ ತಗೋಬೇಕು, ಅಷ್ಟು ಒಂದು 3 ಸ್ಟೇಜ್ ಇದೆ. ಒಂದು ಅನ್ಮೆಚ್ಯೂರ್ಡು, ಮೆಚ್ಯೂರ್ಡು ಮತ್ತು ಓವರ್ ಮೆಚ್ಯೂರ್ಡ್ ಸ್ಪಾನ್ ಅಂತ ಹೇಳ್ತಾರೆ. ಅನ್ಮೆಚ್ಯೂರ್ಡ್ ಅಂದರೆ ನಾವು ಅವರು ಏನು ಸ್ಪಾನ್ ಮಾಡ್ತಾರೆ, ಆ ಸ್ಪಾನ್ ಮಾಡೋದ್ರಿಂದ ಒಂದು 10ರಿಂದ 12 ದಿನ ಟೈಮ್ ಬೇಕು. ಅದು ಮೈಸಿಲಿಯಂ ಸ್ಪಾನಲ್ಲಿ ಗ್ರೋತ್ ಆಗ ಅಂದರೆ ಅಣಬೆ ಬೀಜ ಅದು ಗ್ರೋತ್ ಆಗೋಕ್ಕೆ, ಮೈಸಿಲಿಯಂ ಗ್ರೋತ್ ಆಗೋಕ್ಕೆ ಒಂದು 10ರಿಂದ 12 ದಿನ ಬೇಕು. ಆ ಸ್ಟೇಜಲ್ಲಿ ನಾವು ತಗೊಬಂದು ಬಿತ್ತನೆ ಮಾಡೋಕೆ ಹೋಗ್ಬಾರ್ದು. ಕನಿಷ್ಠ ಅಂದ್ರೂ 10ರಿಂದ 12 ದಿನ ಮೇಲಾಗಬೇಕು. ನಾವು ಡೇಟ್ ಬರೀತಾರೆ, ಅವ್ರು ಯಾವ ಡೇಟಲ್ಲಿ ಪ್ಯಾಕ್ ಮಾಡಿದೆ ಅಂತ ಡೇಟ್ ಬರೀತಾರೆ. ಈ ಡೇಟಿಂದ ನಮಗೆ ಮಿನಿಮಮ್ 10 ದಿನ ಆಗಬೇಕು. ಮ್ಯಾಕ್ಸ್ 10 ದಿನ ಆದಮೇಲೆ, 10ರಿಂದ 12 ದಿನ ಆದಮೇಲೆ ನಾವು ಈ ಸ್ಪಾನ್ನ ಬಳಸಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಬಳಸ್ತಿದ್ವಿ ಅಂದರೆ ನಮಗೆ ಆಟೋಮೆಟಿಕಲಿ ಗ್ರೀನ್ ಮೋಲ್ಡ್ ಇದರಲ್ಲಿ ಒಂದಷ್ಟು ಫಂಗಸ್ಗಳು ಅಟ್ಯಾಕ್ ಆಗುತ್ತೆ. ಅದ್ರಲ್ಲಿ ಮುಖ್ಯವಾಗಿ green mould, pink mould, black mould ಈ ರೀತಿ ಫಂಗಸ್ಗಳು ಬೇಗ ಅಟ್ಯಾಕ್ ಆಗುತ್ತೆ ನಾವು ಬೇಗ ಬಳಸ್ತು ಅಂದರೆ. ಇನ್ ಕೇಸ್ ಓವರ್ ಸ್ಪಾನ್ ಅಂದರೆ ಒಂದು 25 ದಿನ ಮೇಲಾಯಿತು, ಅವಾಗ ಬಳಸ್ತು ಅಂದರೆ ಅದೇನಾಗುತ್ತೆ, ಸ್ಪಾನು ಒಳಗಿರೋದು ಫುಲ್ ಹಾರ್ಡ್ ಆಗುತ್ತೆ. ಇದ್ರ ಏನಾಗುತ್ತೆ ಅಂದರೆ ಆದಷ್ಟು ಇದನ್ನ ನಾವು ಕೋಲ್ಡ್ ಸ್ಟೋರೇಜಲ್ಲಿ ಮೇಂಟೈನ್ ಮಾಡಬೇಕು. ಅಂದರೆ ಆದಷ್ಟು ಒಂದು 25 ಡಿಗ್ರಿ ಒಳಗಡೆ ನಾವು ಇದನ್ನ ಸ್ಟೋರ್ ಮಾಡ್ಕೋಬೇಕು. ಮತ್ತೆ ರೆಫ್ರಿಜರೇಟರ್ ಒಳಗಡೆ ಇಟ್ಟರೆ ತುಂಬ ಅನುಕೂಲ. ಇನ್ ಕೇಸ್ ನಮ್ಮ ಹತ್ರ ರೆಫ್ರಿಜರೇಟರ್ ಇಲ್ಲ ಅಂತ ಅಂದರೆ ನಾವು ಆದಷ್ಟು ಒಂದು 28 ಡಿಗ್ರಿ ಅಥವಾ 25 ಬಿಲೋ ಟೆಂಪ್ರೇಚರ್ ಇರೋಂಥ ಒಂದು ಸ್ಥಳದಲ್ಲಿ ನಾವು ಸ್ಟೋರ್ ಮಾಡ್ಕೊಂಡ್ರೆ ನಾರ್ಮಲ್ ಆಗಿ ಇಡ್ಬೋದು. ಫ್ರಿಡ್ಜ್ ಅವಶ್ಯಕತೆ ತೀರಾ ಇಲ್ಲ ಅಂದಾಗ ಆ ರೀತಿ ಮಾಡ್ಕೋಬೋದು. ಫ್ರಿಡ್ಜ್ ಇತ್ತು ಅಥವಾ ರೆಫ್ರಿಜರೇಟರ್ ಬೇರೆ ಏನಾದ್ರು ಇತ್ತು ಅಂದರೆ ಆಟೋಮೆಟಿಕಲಿ ನಾವು ಅದ್ರಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿ ಬೇಕಾದ್ರೆ 30 ದಿನ ಗಂಟ್ಲು ಬಳಸ್ಕೋಬೋದು. ನಾವು ನಾರ್ಮಲ್ ಆಗಿ ಇಡ್ತೀವಿ ಅಂದರೆ ಒಂದು 25 ದಿನ ಆಯ್ತು ಅಂದರೆ ಇದರಲ್ಲಿರೋ ವಾಟರ್ ಕಂಟೆಂಟ್ ಡ್ರೈ ಆಗ್ತಾ ಹೋಗುತ್ತೆ. ಅಂದರೆ ಅದರಲ್ಲಿರೋ ಮೈಸಿಲಮ್ ಬೆಳೆದಷ್ಟು ವಾಟರ್ ಕಂಟೆಂಟ್ನ ತೀರಾ ಅಬ್ಸರ್ವ್ ಮಾಡಿರುತ್ತೆ. ಸ್ಪಾನು ಡ್ರೈ ಆಯ್ತು ಅಂದರೆ ನಮಗೆ ಬಿತ್ತನೆ ಮಾಡ್ಬೇಕಾದ್ರೆ ಮೈಸಿಲಿಯಮ್ಮು ಅದರಲ್ಲಿ ಏನು ಕೋಟಿಂಗ್ ಆಗುತ್ತೆ ಅದು ಮೈಸಿಲಿಯಂ ಸತ್ತೋಗುತ್ತೆ ಆದಷ್ಟು. ಅದಾದ್ಮೇಲೆ ನಮಗೆ ಮೈಸಿಲಿಯಂ ಗ್ರೋತ್ ಆಗೋದು ನಿಧಾನ ಆಗುತ್ತೆ. ಮೈಸಿಲಿಯಂ ಗ್ರೋತ್ ಆಗೋದು ನಿಧಾನ ಆಯ್ತು ಅಂದ್ರೆ ಬೆಡ್ಗಳು ಮತ್ತೆ ಇದ್ರಲ್ಲಿ ಪ್ರತಿಯೊಂದು ಕೂಡ ನಾವು ಒಂದು ಸ್ಟೆಪ್ ಮಿಸ್ಟೇಕ್ ಮಾಡ್ತಂದ್ರೆ ಅಲ್ಲಿಂದನೇ ನಮಗೆ ನಾವು ಅದಕ್ಕೆ ರೋಗ ಬರೋಕೆ ನಾವು ಅನುಕೂಲ ಮಾಡ್ಕೊಂಡಂಗಾಗುತ್ತೆ. ಇದ್ರಲ್ಲಿ ಪ್ರತಿಯೊಂದು ಸ್ಟೆಪ್ ಕೂಡ ಬಹಳ ಸೂಕ್ಷ್ಮವಾಗಿ ಸ್ವಲ್ಪ ನಾವು ಎಚ್ಚರಿಕೆ ಏನಂತ ತೊಂದರೆ ಆಗಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಮಾಡ್ತು ಅಂದ್ರೆ ಖಂಡಿತ ನಾವು ಇದರಲ್ಲಿ ಲಾಸ್ ಆಗೋದು ಗ್ಯಾರಂಟಿ. ಆದಷ್ಟು ನಾವು ಬಹಳ ಎಚ್ಚರಿಕೆಯಿಂದ ಇದರಲ್ಲಿ ಈ ಮಶ್ರೂಮ್ ಕಲ್ಟಿವೇಶನ್ ಮಾಡಬೇಕು. ಇನ್ನು ಮೆಚೂರ್ಡ್ ಸ್ಪಾನ್ ಅಂತ ಹೇಳಿದೆ. ಈಗ ಅನ್ಮೆಚೂರ್ಡ್ ಸ್ಪಾನ್ ಅಂದ್ರೆ ಏನಂತ ಹೇಳಿದ್ರೆ ಬಿಲೋ 12 ಡೇಸು. ಅದು ಏನಾಗುತ್ತೆ ಅಂದ್ರೆ ಈಗ ನೋಡಿ ಕಂಪ್ಲೀಟ್ ವೈಟ್ ಇದೆ ಇದು. ಇನ್ನು ಅನ್ಮೆಚೂರ್ಡ್ ಅಂದ್ರೆ ನಿಮ್ ಕಂಪ್ಲೀಟ್ ಮೈಸಿಲಮ್ ಕಂಪ್ಲೀಟ್ ಆಗಿ ಕೋಟಿಂಗ್ ಆಗಿರಲ್ಲ. ಆ ತರದ್ದು ಸ್ಪಾನು ನಮಗೆ ಬ್ಯಾಗ್ ಮಾಡೋಕ್ಕೆ ಫಿಟ್ ಅಲ್ಲ ಅದು. ಯಾಕೆ ಅದರಿಂದ ನಮಗೆ ಡಿಫೆಕ್ಟ್ ಜಾಸ್ತಿ ಬರ್ತಾ ಇರುತ್ತೆ. ಹಂಗಾಗಿ ನಾವು ಆದಷ್ಟು 12 ಡೇಸಿಂದ 22 ಡೇಸ್ ಒಳಗಡೆ ಆದಷ್ಟು ನಾವು ಈ ಸ್ಪಾನ್ನ ಯೂಸ್ ಮಾಡಬೇಕು. ಆವಾಗ ನಮಗೆ ಬ್ಯಾಗ್ಗಳು ಹೆಲ್ತಿಯಾಗಿ ಬರ್ತದೆ. ಮತ್ತೆ ಆದಷ್ಟು ಸ್ಪಾನ್ ಬಳಸ್ಬೇಕಾದ್ರೆ ನಾವು ಯಾವತ್ತೂ ಒಂದೇ ಲ್ಯಾಬಲ್ಲಿ ಒಂದೇ ಲ್ಯಾಬ್ನ ಸ್ಪಾನ್ನ ಬಳಸಬೇಡಿ. ಸ್ಟಾರ್ಟಿಂಗ್ ಮಾಡಬೇಕಾದ್ರೆ, ಸ್ಟಾರ್ಟಿಂಗ್ ಹೊಸದಾಗಿ ಸ್ಟಾರ್ಟ್ ಮಾಡಿದಾಗ ಬೇರೆ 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 ಕಡೆ ಒಂದು 4-5 ಲ್ಯಾಬ್ಗಳಲ್ಲಿ ತಗೊಳ್ಳಿ. ನಿಮ್ಗೆ ಅದರಲ್ಲಿ ಯಾವ ಲ್ಯಾಬಲ್ಲಿ ಲ್ಯಾಬ್ ಕಡೆಯಿಂದ ಸ್ಪಾನ್ ಚೆನ್ನಾಗಿ ಬರ್ತಾ ಇದೆ, ನಮ್ಗೆ ಇದ್ರಲ್ಲಿ ರೋಗಗಳು ಜಾಸ್ತಿ ಬರಲ್ಲ. ಯಾಕೆಂದ್ರೆ ಇದ್ರಲ್ಲಿ ನಮಗೆ ಹುಲ್ಲು ಎಷ್ಟು ನಮಗೆ ಪ್ರಾಮುಖ್ಯತೆ ಇರುತ್ತೋ ಇದು ಕೂಡ ಅಷ್ಟೇ ಪ್ರಾಮುಖ್ಯತೆ ಇರುತ್ತೆ. ಅಂದರೆ ನಾವು ಎರಡರಲ್ಲಿ ಯಾವುದೇ ಸೆಲೆಕ್ಟ್ ಮಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ ತಪ್ಪಿತು ಅಂದರೆ ಆಟೋಮೆಟಿಕಲಿ ನಾವು ಇದ್ರಲ್ಲಿ ಲಾಸ್ ಆಗ್ತಾ ಹೋಗುತ್ತೆ. ಒಂದು ಹುಲ್ಲು ಕೂಡ ಅಷ್ಟೇನೆ, ಇನ್ನೊಂದು ಸ್ಪಾನು. ಈ ಸ್ಪಾನಲ್ಲೂ ಕೂಡ ನಮಗೆ ತಗೋಬೇಕಾದ್ರೆ ಎಲ್ಲೂ ಕೂಡ green mould black mould, green mould black mould ಅಂತ ಬರುತ್ತೆ. ಅದು ಸ್ಪಾನಲ್ಲಿ ಕೂಡ ಇರಬಾರ್ದು, ಫುಲ್ ಹೆಲ್ತಿಯಾಗಿರ್ಬೇಕು ಸ್ಪಾನು. ಇದರಲ್ಲಿ ಏನಾರ ಡಿಫೆಕ್ಟ್ ಇತ್ತು ಅಂದರೆ ಇದ್ರಲ್ಲಿ ನಾವು ಎಷ್ಟು ಬ್ಯಾಗ್ ಮಾಡ್ತೀವೋ ಅಷ್ಟು ಕಡೆ ಆಲ್ರೆಡಿ ಕಂಟಾಮಿನೇಷನ್ ಆಗಿದ್ರೆ ನಾವು ಕಂಟಾಮಿನೇಷನ್ ಆಗಿರೋದನ್ನ ಬಿತ್ತನೆ ಮಾಡ್ತೀವಿ, ಆಟೋಮೆಟಿಕಲಿ ಬ್ಯಾಗ್ ಕೊಲಾಪ್ಸ್ ಆಗುತ್ತೆ. ಹಂಗಾಗಿ ನಾವು ಆದಷ್ಟು ಚೆನ್ನಾಗಿರೋ ಸ್ಪಾನ್ ನಾವು ಬಳಸಬೇಕು. ಲ್ಯಾಬ್ಗಳಲ್ಲಿ ಏನಾಗ್ತಾ ಇದೆ ಅಂದರೆ ಒಂದೊಂದು ಲ್ಯಾಬಲ್ಲಿ ಇಳುವರಿ ಚೆನ್ನಾಗಿ ಬರುತ್ತೆ, ಒಂದೊಂದು ಲ್ಯಾಬಲ್ಲಿ ಸೆಲ್ಫ್ ಲೈಫ್ ತೀರಾ ಕಡಿಮೆ ಇರುತ್ತೆ. ಅಂದರೆ ಒಂದು ಬೆಡ್ಡಲ್ಲಿ ಮೊಳಕೆ ಹೊಡೆದಾದ್ಮೇಲೆ ಬರೀ ಒಂದು 2 ಡೇಸ್ 3 ಡೇಸ್ಗೆಲ್ಲ ಡ್ರೈ ಆಗ್ತಾ ಹೋಗುತ್ತೆ, ಅಥವಾ ಪಿನ್ನೆಟ್ಸ್ ಬರುತ್ತೆ, ಡ್ರೈ ಆಗ್ತಾ ಹೋಗುತ್ತೆ. ಅದಾದಮೇಲೆ ಬೇಗ ಬ್ಯಾಗ್ಗಳು ಫಂಗಸ್ ಅಟ್ಯಾಕ್ ಆಗೋದು, ಬೇರೆ ಬೇರೆ ಫಂಗಸ್ ಅಟ್ಯಾಕ್ ಆಗೋಂಥದ್ದು, ಈ ಥರದ್ದೆಲ್ಲ ಸಮಸ್ಯೆಗಳು ಬರ್ತಾ ಇರುತ್ತೆ. ನಾವು ಬ್ಯಾಗ್ ಮಾಡಾದ್ಮೇಲೆ ಒಂದು ಫಸ್ಟು 15 ದಿನ ನಾವು ಇದಕ್ಕೆ ಯಾವುದೇ ರೀತಿ ನೀರು ಕೊಡೋ ಅವಶ್ಯಕತೆ ಇರಲ್ಲ. ಫಸ್ಟ್ 15 ದಿನ ಅದ್ರದ್ದು ಗ್ರೋತಿಂಗ್ ಸ್ಟೇಜು, ಒಳಗಡೆ ಬೆಡ್ ಅದೇನು ಸ್ಪಾನ್ ಆಗಿ ಬೀಜ ಹಾಕಿರ್ತೀವಿ. ಸ್ಪಾನ್ ಅಂತ ಅಂದದ್ದು ಬೀಜನ ಸ್ಪಾನ್ ಅಂತ ಕೂಡ ಕರೀತಾರೆ. ಏನು ನಾವು ಸ್ಪಾನ್ ಹಾಕಿರ್ತೀವಿ ಅದು ಬೆಳವಣಿಗೆ ಅಂತ ಒಂದು 15 ದಿನ ಇರುತ್ತೆ ಸ್ಟಾರ್ಟಿಂಗು. ಆ 15 ದಿನ ನಾವು ಯಾವುದೇ ರೀತಿ ನೀರು ಕೊಡೋ ಅವಶ್ಯಕತೆ ಇರಲ್ಲ. ಮತ್ತೆ ಇದಾದಷ್ಟು ಕತ್ಲೆ ಕೋಣಲ್ಲಿದ್ರೆ ಬೇಗ ಅದ್ರ ಬೆಳವಣಿಗೆ ಆಗುತ್ತೆ. ಏನು ಮೈಸೀಲಿಯಂ ಅಂದರೆ ಈ ರೀತಿ ಏನು ವೈಟ್ ವೈಟ್ ಆಗ್ತಿದಿಲ್ಲ, ಈ ರೀತಿ ಇರೋ ಬ್ಯಾಗು ಈ ರೀತಿ ವೈಟ್ ಆಗ್ತಾ ಹೋಗುತ್ತೆ, ಅದನ್ನ ಮೈಸೀಲಿಯಂ ಅಂತ ಕರೀತಾರೆ. ವಿತೌಟ್ ಡಾರ್ಕ್ ರೂಮ್ ಕೂಡ ಬೆಳೀತಾರೆ, ಆ ರೀತಿನೂ ಕೂಡ ಮಾಡ್ಬೋದು. ನಾವು ಬಂದು ಡಾರ್ಕ್ ರೂಮ್ ಮಾಡ್ಕೊಂಡಿದ್ದೀವಿ. ಈ ಡಾರ್ಕ್ ರೂಮ್ ಬಂದು ಸೈಜ್ ಬಂದು 13 × 15 ಇದೆ. ಇದರಲ್ಲಿ ಒಂದು ರ್ಯಾಕ್ ಕೆಪಾಸಿಟಿ ಬಂದು 300 ಬೆಡ್ ಕೆಪಾಸಿಟಿ ಇದೆ. ಟೋಟಲ್ 600 ಬೆಡ್ ಕೆಪಾಸಿಟಿ ಇದೆ. ನಾವು ಪ್ರೊಡಕ್ಷನ್ ಇನ್ಕ್ರೀಸ್ ಮಾಡ್ಕೊತಂದ್ರೆ ಮತ್ತೆ ಇನ್ನೊಂದು ರ್ಯಾಕ್ ಮಾಡ್ಕೊಳ್ತೀವಿ. ಅದಾದ್ರೆ 1000 ಬೆಡ್ ಕೆಪಾಸಿಟಿ. 15 × 13 ಈ ರೂಮಲ್ಲಿ ಹತ್ತತ್ರ ನಾವು 1000 ಬೆಡ್ನ ಸ್ಟೋರೇಜ್ ಮಾಡ್ಬೋದು. ನಾವು ಈಗ ಇದರಲ್ಲಿ ಡಾರ್ಕ್ ರೂಮ್ ಬಂದು ನಮಗೆ ಎರಡು ವೆರೈಟಿ ಇದೆ. ಒಂದು ಕಾನ್ಕಾಬಲ್ ಮಾಡಿರೋದು ಮತ್ತು ಇನ್ನೊಂದು ಭತ್ತದ ಹುಲ್ಲು. ಇದೆಲ್ಲ ಭತ್ತದ ಹುಲ್ಲಲ್ಲಿ ಮಾಡಿರೋದು, ಇದು ಕಾನ್ಕಾಬಲ್ ಮಾಡಿರೋದು. ನಮಗೆ ಕಾನ್ಕಾಬಲ್ಲಿ ಮೇನಾಗಿ ಇಳುವರಿ ಬರ್ತಾ ಇಲ್ಲ, ಹಂಗಾಗಿ ನಾವು ಆದಷ್ಟು ಭತ್ತದ ಹುಲ್ಲಲ್ಲಿ ಮಾಡೋಕ್ಕೆ ಫೋಕಸ್ ಮಾಡ್ತಾ ಇದ್ದೀವಿ. ನಮ್ಗೆ ಈಗ ಅನ್ ಸೀಸನ್ ಆಗಿರೋದ್ರಿಂದ ಭತ್ತದ ಹುಲ್ಲು ಜಾಸ್ತಿ ಸಿಗ್ತಾ ಇರಲಿಲ್ಲ, ಹಂಗಾಗಿ ಇವಾಗ ಸ್ವಲ್ಪ ತರ್ಸ್ಕೊಂಡಿದ್ದೀವಿ ಭತ್ತದ ಹುಲ್ಲನ್ನ. ಕೆಲವೊಬ್ರು ಗ್ರೋವರ್ಸ್ ಫೀಡ್ಬ್ಯಾಕ್ ತಗೊಂಡಾಗ ಅವ್ರ ಫೀಡ್ಬ್ಯಾಕ್ ಕೂಡ ಕಾನ್ಕಾಬಲ್ಲಿ ಇಳುವರಿ ಬರಲ್ಲ ಅಂದ್ರೆ ಕಂಪೇರ್ ಟು ಪ್ಯಾಡಿಸ್ಟ್ರಾ. ನಮ್ಗೆ ಇದು 12 by 18 cover ಭತ್ತದಲ್ಲಿ ನಾವೇ ಕೂಡ 1 kg yield ತೆಗ್ದಿದ್ದೀವಿ. ಈ ಕಾನ್ಕಾಬ್ರಲ್ಲಿ ಮ್ಯಾಕ್ಸಿಮಮ್ 500ರಿಂದ 600 ಗ್ರಾಮ್ ಅಷ್ಟೇ ತೆಗಿಯೋಕ್ಕಾಗೋದು ಮ್ಯಾಕ್ಸಿಮಮ್ ಅಂದರೆ, ಅದಕ್ಕಿಂತ ಯಾವುದೇ ಕಾರಣಕ್ಕೂ ತೆಗಿಯೋಕ್ಕಾಗಲ್ಲ. ಬಟ್ ಭತ್ತದಲ್ಲಿ ವೆದರ್ ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡ್ತು ಅಂದ್ರೆ 1 kgಯಿಂದ 1 kg 200 gram ಗಟ್ಟಲೆ ನಾವು ಇಳುವರಿ ತೆಗಿಬೋದು. ಹಂಗಾಗಿ ನಾವು ಆದಷ್ಟು ಭತ್ತದ ಹುಲ್ಲಿಗೆ ನಾವು ಫೋಕಸ್ ಮಾಡ್ತಾ ಇದೀವಿ. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ನಾನು ಸಜೆಸ್ಟ್ ಮಾಡೋದು ಭತ್ತದ ಹುಲ್ಲು ಸಜೆಸ್ಟ್ ಮಾಡ್ತೀನಿ ನಾನು.
ಕಾನ್ಕಾಬ್ನ ಆದಷ್ಟು ಕಂಟ್ರೋಲ್ ಮಾಡ್ಕೊಳ್ಳಿ. ಅದರಲ್ಲಿ ನಾವು ಕಮರ್ಷಿಯಲ್ ಮಾಡ್ತೀವಿ ಅಂದರೆ ಪ್ರಾಫಿಟ್ ಕಡಿಮೆ, ತೀರಾ ಅಂದ್ರೆ ತೀರಾ ಕಡಿಮೆ. ನಾವು ಬಂದು ಇದು ಡಾರ್ಕ್ ರೂಮಲ್ಲಿ ಹತ್ತತ್ರ 15 ದಿನ ಇಡ್ತೀವಿ. ಆ್ಯಕ್ಚುಲಿ 20 ದಿನ ಕೆಲವೊಬ್ರು ಇಡ್ತಾರೆ, ಬಟ್ ನಾವು ಇಡ್ತಾರೆ. ನಾನೇನು ಮಾಡ್ತೀನಿ ಅಂದರೆ ಜಸ್ಟ್ ಬರೀ 15 ದಿನ ಇಡ್ತೀನಿ. ನನಗೆ ಹತ್ತತ್ರ 18 ದಿನಕ್ಕೆಲ್ಲ ಮಶ್ರೂಮ್ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಹಂಗಾಗಿ ನಾನು ಬರೀ 15 ದಿನಕ್ಕೆಲ್ಲ, 15 ದಿನ ಮಾತ್ರ ನಾನು ಡಾರ್ಕ್ ರೂಮಲ್ಲಿ ಸ್ಟೋರ್ ಮಾಡಿ 15 ದಿನಕ್ಕೆ ಗ್ರೋತಿಂಗ್ ರೂಮ್ಗೆ ಅಥವಾ ಗ್ರೋತಿಂಗ್ ರೂಮ್ಗೆ ಶಿಫ್ಟ್ ಮಾಡ್ತೀನಿ. ಇಲ್ಲಿ ಬಂದು ನಾವು ಡಾರ್ಕ್ ರೂಮ್ ಏನು ಟೆಂಪ್ರೇಚರ್ ಮೇಂಟೈನ್ ಮಾಡ್ಬೇಕಂದ್ರೆ ಆ ಥರದ್ದು ಮ್ಯಾಕ್ಸಿಮಮ್ 30 ಡಿಗ್ರಿ ಟೆಂಪ್ರೇಚರ್ ಇರುತ್ತೆ, ಮಿನಿಮಮ್ 25, 24 ಇರುತ್ತೆ. ಹ್ಯೂಮಿಡಿಟಿ ಬಂದು ಮಿನಿಮಮ್ 70% ಇರುತ್ತೆ, ಮ್ಯಾಕ್ಸಿಮಮ್ ಬಂದು 90-95 ಇರುತ್ತೆ. ಇದು ನಾನು ಮೇಂಟೈನ್ ಮಾಡ್ತಾರಂಥದ್ದು. ಥಿಯರಿಟಿಕಲ್ ಪ್ರಕಾರ ಆದರೆ ಮಿನಿಮಮ್ ಬಂದು ಹ್ಯೂಮಿಡಿಟಿ ಬಂದು 80% ಎಬೋ ಇರಬೇಕು, ಟೆಂಪ್ರೇಚರು ಬಿಲೋ 25 ಡಿಗ್ರಿ ಇರಬೇಕು. 22 to 25 degree maintain ಮಾಡಿದ್ರೆ ನಮ್ಗೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾವು ಎಷ್ಟು ವೆದರ್ನ ಚೆನ್ನಾಗಿ ಮೇಂಟೈನ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮ್ಗೆ ಅದು ಮೈಸಿಲಿಯಂ ಗ್ರೋತ್ ಆಗ್ತಾ ಹೋಗುತ್ತೆ. ನಾವು ಅಲ್ಲಿ ಡಾರ್ಕ್ ರೂಮ್ನಲ್ಲಿ 15 ದಿನ ಇಟ್ಟಾದ್ಮೇಲೆ ನಾವು ಇದು ಗ್ರೋತಿಂಗ್ ರೂಮ್ಗೆ ಶಿಫ್ಟ್ ಮಾಡ್ತೀವಿ. ಈ ನಾವು ಗ್ರೋತಿಂಗ್ ರೂಮಲ್ಲಿ ಬಂದು ಟೆಂಪ್ರೇಚರು 28 ಡಿಗ್ರಿ ಒಳಗಡೆ ಇರಬೇಕು, 22 ಡಿಗ್ರಿ 24 ಡಿಗ್ರಿ ಮೇಲೆ ಮೇಂಟೈನ್ ಮಾಡಬೇಕು. ಹ್ಯೂಮಿಡಿಟಿ ಬಂದು ಮಿನಿಮಮ್ 80% ಇರಬೇಕು ಅಥವಾ 70% ಅಕ್ಸೆಪ್ಟಬಲ್ ಆಗುತ್ತೆ. ಬಟ್ ಇಳುವರಿ ಕಡಿಮೆ ಆಗುತ್ತೆ ಅಥವಾ ಅದು ಮಶ್ರೂಮ್ ಮೇಲೆ ಎಫೆಕ್ಟ್ ಆಗುತ್ತೆ. ಅಂದರೆ ಮಶ್ರೂಮ್ ಡ್ರೈ ಆಗೋದು ಈ ರೀತಿಯೆಲ್ಲ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಆದಷ್ಟು ಹ್ಯೂಮಿಡಿಟಿ 80% ಅಬೋ ಇತ್ತು ಅಂದರೆ ಚೆನ್ನಾಗಿರುತ್ತೆ. ಈಗ ನಮ್ದು ಬಂದು ಇದು ಮಶ್ರೂಮ್ ಬಂದು ಬರೀ 19 ದಿನಕ್ಕೆಲ್ಲ ಮೊಳಕೆ ಹೊಡೆದಿರೋದು. ನಮಗೆ 18ರಿಂದ 19 ದಿನಕ್ಕೆ ನಮಗೆ ಪಿನಟ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ನಾವು ಅಲ್ಲಿ ಡಾರ್ಕ್ ರೂಮಲ್ಲಿ ಇನ್ ಕೇಸ್ ನಾವು 18-20 ದಿನ ಇಡ್ತು ಅಂದರೆ ನಮ್ಗೆ ಇಲ್ಲಿ ಮಶ್ರೂಮ್ ಬರೋದು ಲೇಟ್ ಆಗ್ತಾ ಹೋಗುತ್ತೆ. ನಾವು ಇಲ್ಲಿ ಡಾರ್ಕ್ ರೂಮಿಂದ ಗ್ರೋತಿಂಗ್ ರೂಮ್ ಶಿಫ್ಟ್ ಮಾಡಿದ್ಮೇಲೆ ಇಲ್ಲಿ ಟೆಂಪ್ರೇಚರ್ಗೆ ಸೆಟ್ ಆಗಿ ಅದು ಬೆಳಿಬೇಕು, ಆ ರೀತಿ ಇರುತ್ತೆ. ಮತ್ತು ನಮಗೆ ಈ ಗ್ರೋತಿಂಗ್ ರೂಮಲ್ಲಿ ಬಂದು ಗಾಳಿ ಬೆಳಕು ನೀಟಾಗಿ ಬರಬೇಕು, ಅತಿ ಗಾಳಿ ಇರಬಾರ್ದು. ಆಮೇಲೆ ಅತಿ ಬೆಳಕು ಕೂಡ ಅಂದರೆ ಏನೋ ಮಂದ ಬೆಳಕಿರುವ, ಅತಿ ಮಂದ ಬೆಳಕಿರಬಾರ್ದು. ಬೆಳಕು ಚೆನ್ನಾಗಿದ್ದಷ್ಟು ಇಳುವರಿ ಚೆನ್ನಾಗಿ ಬರುತ್ತೆ. ನಾವೇನು ಮಾಡ್ಕೊಂಡಿದ್ದೀವಿ ಅಂದರೆ ಫಸ್ಟ್ ಒಂದು ಗ್ರೀನ್ ನೆಟ್ ಹಾಕೊಂಡಿದ್ದೀವಿ, ಅದರಿಂದ ಗೋಣಿ ಚೀಲ ಬಿಟ್ಕೊಂಡಿದ್ದೀವಿ. ಆ ಗೋಣಿ ಚೀಲಕ್ಕೆ ಯಾವಾಗಲೂ ನೀರು ಬೀಳ್ತಾ ಇರುತ್ತೆ. ಅದೇನಾಗುತ್ತೆ, ನಮಗೆ ಬೀಸ ಗಾಳಿ ಬಂದು ಒಳಗಡೆಗೆ AC ಥರ ವರ್ಕ್ ಮಾಡುತ್ತೆ. ನಮ್ದು ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದ್ರೆ, ಈ ನಮ್ಮ ಶೆಡ್ಡಲ್ಲಿ ಯಾವುದೇ ರೀತಿ ಎಲೆಕ್ಟ್ರಿಸಿಟಿ ಇಲ್ಲ, ಅಂದರೆ 24 ಅವರ್ಸ್ ಎಲೆಕ್ಟ್ರಿಸಿಟಿ ಇಲ್ಲ, ಯಾವುದೇ ರೀತಿ ಹ್ಯೂಮಿಡಿಫೈರ್ ಇಲ್ಲ, ಅದಾದ್ಮೇಲೆ ಫ್ಯಾನ್ಗಳಿಲ್ಲ. ಈ ರೀತಿ ನಮ್ದು ಯಾವುದೇ ರೀತಿ ಮಿಷಿನರೀಸ್ಗಳೇ ಯೂಸ್ ಮಾಡ್ದೇ ನಾವು ಮಾಡ್ತಾರಂತ ಒಂದು ಮಶ್ರೂಮ್ ಕಲ್ಟಿವೇಶನ್. ಆಕ್ಚುಲಿ ಮೊದಲು ಗಾಳಿ ಒಳಗಡೆ ಬರೋ ರೀತಿ ಮಾಡ್ಕೊಂಡಿವಿ. ಫ್ಯಾನ್ ಇಲ್ದಿರೋದ್ರಿಂದ ನಮಗೆ ನ್ಯಾಚುರಲ್ ಆಗಿ ಯಾವ ರೀತಿ ನಾವು ಕಂಟ್ರೋಲ್ ಮಾಡ್ಬೋದು ಆ ರೀತಿ ನಾವು ಸೆಟಪ್ನ ಮಾಡ್ಕೊಂಡಿದ್ದೀವಿ.
ನಿಮಗೆ ಸ್ಪಾನ್ ಬಗ್ಗೆ ಹೇಳ್ಬೇಕಾದ್ರೆ ಸ್ಪಾನ್ ಸೆಲೆಕ್ಷನ್ ಭಾಳ ಇಂಪಾರ್ಟೆಂಟ್ ಅಂತ ಹೇಳಿದೆ. ಸ್ಪಾನ್ ಸೆಲೆಕ್ಷನ್ ಏನಕ್ಕೆ ಇಂಪಾರ್ಟೆಂಟ್ ಅಂದರೆ, ಮೊಳಕೆ ಹೊಡೆದಾದ್ಮೇಲೆ 3ರಿಂದ 4 ದಿನ ಮ್ಯಾಕ್ಸಿಮಮ್, ಮಿನಿಮಮ್ 3 ದಿನ, 3 ದಿನ ಕಟಾವು ಮಾಡಿಬಿಡಬೇಕು ಆ್ಯಕ್ಚುಲಿ. ಇನ್ ಕೇಸ್ ನಮ್ಗೆ ಇವತ್ತು ವ್ಯಾಪಾರ ಆಗಿಲ್ಲ ಅಂದರೆ ನಾಳೆಗೂ ಕೂಡ ಬಿಟ್ಕೊಳ್ಳಂಗಿರ್ಬೇಕು. ನಾಳೆ ಬಿಟ್ಕೊಳ್ಳಂಗಿರ್ಬೇಕು ಅಂದರೆ ಆ ಸ್ಪಾನಲ್ಲಿ ಅದು will power ಅನ್ನೋದು ಏನು ಹೇಳ್ತೀವಿ ಅದು ಚೆನ್ನಾಗಿರ್ಬೇಕು. ಅದು ಚೆನ್ನಾಗಿತ್ತು ಅಂದರೆ ಅದು ತಡ್ಕೊಳ್ಳೋಂಥ ಸ್ಟ್ರೆಂತ್ ಇರಬೇಕು. ಅದರಲ್ಲಿ ಒಂದಿನ ಎಕ್ಸ್ಟ್ರಾ ಬಿಟ್ಟರು ಬೆಡ್ಡಲ್ಲಿ ತಡ್ಕೊಳ್ಳೋಂಥ ಶಕ್ತಿ ಇರಬೇಕು. ಇನ್ ಕೇಸ್ ಏನಾದ್ರು ನಾವು ಸ್ಪಾನ್ ಸೆಲೆಕ್ಟ್ ನಾವು ಎಚ್ಚರಿಕೆ ವಹಿಸ್ತಿಲ್ಲ ಅಂದರೆ ಈ ರೀತಿ ಆಗುತ್ತೆ. ಇದೇನಾಗ ಆಗಿರೋದು ಅಂದರೆ ನಮಗೆ 3 ದಿನ ಆದಮೇಲೆ ಸೆಲ್ಫ್ ಸ್ಪಾನ್ ಚೆನ್ನಾಗಿಲ್ಲ ಅಂದರೆ ಈ ರೀತಿ ಮಶ್ರೂಮ್ ಎಲ್ಲೋ ಇಷ್ಟ ಆಗ್ತಾ ಹೋಗುತ್ತೆ. ಅದೇ ನಮಗೆ ಇನ್ ಕೇಸ್ ಮಶ್ರೂಮು ಸ್ಪಾನ್ ಚೆನ್ನಾಗಿತ್ತು ಅಂದರೆ ನಮ್ಗೆ ಈ ರೀತಿ ಮಶ್ರೂಮು ಕಲರ್ ಚೇಂಜ್ ಆಗಲ್ಲ, ಆದರೆ ಎಳೆ ತುಂಬ ತೆಳುವಾಗಿರುತ್ತೆ. ಮಶ್ರೂಮ್ ಹಾರ್ವೆಸ್ಟ್ ಯಾವತ್ತೂ ಈ ಸ್ಟೇಜಲ್ಲಿ ಇದ್ದಾಗ ನಾವು ಕಟಾವು ಮಾಡಬೇಕು. ಇದು ಬಂದು ಒಂದು 3 ದಿನ ಆಗಿದೆ ಮೊಳಕೆ ಹೊಡೆದು. 3 ದಿನಕ್ಕೆ ನಮಗೆ ಈ ರೀತಿ ಶೇಪು ಕ್ವಾಲಿಟಿ ಇರಬೇಕು. ಆವಾಗ ನಮ್ಮ ಕಸ್ಟಮರ್ನ ಉಳಿಸ್ಕೋಬೋದು. ಹಿಂಗೆ ಇಟ್ಕೊಂಡು ಟ್ವಿಸ್ಟ್ ಮಾಡ್ತು ಅಂದರೆ ಆಟೋಮೆಟಿಕಲಿ ಅದು ಬಂಚು ಬರುತ್ತೆ. ಆ ಫುಲ್ ಏನು ಹೋಲ್ ಬಂಚ್ ಇದೆ ಎಲ್ಲ ಬರುತ್ತೆ. ಈ ಬೆಡ್ಡಲ್ಲಿ ಬಂದು ಒಂದು ಬೆಡ್ಡಲ್ಲಿ ನಾವು ಹುಲ್ಲಲ್ಲಿ ಮಾಡಿದ್ರೆ ಕನಿಷ್ಠ ಅಂದ್ರೂ ಒಂದು ಬೆಡ್ಡಲ್ಲಿ 1 kg ಇಳ್ಳು ತೆಗಿಬೋದು ನಮ್ಮ ಒಂದು ಮಂಡ್ಯ ಒಂದು ವೆದರ್ಗೆ. ಯಾಕಂದರೆ ಕೆಲವೊಂದು ಭಾಗಗಳಲ್ಲಿ 1 kg ಇಳುವರಿ ಬರಲ್ಲ, ಹಂಗಾಗಿ ವೆದರ್ ಕೂಡ ಕನ್ಸಿಡರ್ ಆಗುತ್ತೆ. ಎಲ್ಲ ಕರ್ನಾಟಕದ ಎಲ್ಲ ಭಾಗಗಳಲ್ಲೂ ಒಂದು ಬ್ಯಾಗ್ಗೆ ಒಂದು 12 by 18 ಕವರಲ್ಲಿ ಒಂದು ಬ್ಯಾಗ್ಗೆ 1 kg ಇಳು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅಲ್ಲಿ ವಾತಾವರಣದಲ್ಲಿ ನಮ್ಮ ಮಂಡ್ಯ ವಾತಾವರಣದಲ್ಲಿ ನಾವು 1 kg ಇಳು ಗಂಟ ತೆಗಿಬೋದು. ನಾನು ಆ್ಯಕ್ಚುಲಿ ಆಲ್ರೆಡಿ ತೆಗೆದಿದ್ದೀನಿ. ಬಟ್ ಕಾನ್ಕಾಬಲ್ಲಿ ಏನಾಗುತ್ತೆ ಅಂದರೆ ಒಂದು ಬೆಡ್ಡಲ್ಲಿ 3 ಕಟಾವಿಂದ ಅಂದರೆ ನಮ್ದು ಏನಾಗುತ್ತೆ ಅಂದರೆ ಇದು ಮೊದಲನೇ ಕಟಾವು. ಆ್ಯಕ್ಚುಲಿ ಮೊದಲನೇ ಕಟಾವು ಹೆಂಗೆ ಅಂದರೆ ನಾವು ಬೆಡ್ ಮಾಡಿದ 20ರಿಂದ 25 ದಿನ ಒಳಗಡೆ ಮೊದಲನೇ ಕಟಾವಾಗುತ್ತೆ. ಅದಾದಮೇಲೆ 30ರಿಂದ 35 ದಿನ ಒಳಗಡೆ ಎರಡನೇ ಕಟಾವಾಗುತ್ತೆ. ಎರಡನೇ ಕಟಾವು ಅಂದರೆ ಇದು ಬಂಚ್ ಕಟಾವು ಮಾಡಾದ್ಮೇಲೆ ಮತ್ತೆ ಇದೇ ಬೆಡ್ಡಲ್ಲಿ ನಾವು ಒಂದು 30ರಿಂದ 35 ದಿನ ಒಳಗಡೆ ಇನ್ನೊಂದು ಬ್ಯಾಚ್ ಅಣಬೆ ಬರುತ್ತೆ, ಅದನ್ನೇ ಎರಡನೇ ಕಟಾವು ಅಂತೀವಿ. ಮತ್ತೆ ಎರಡನೇ ಕಟಾವು ಮುಗಿದಾದ್ಮೇಲೆ ಒಂದು 40ರಿಂದ 45 ದಿನ ಒಳಗಡೆ ಮತ್ತೆ ಇನ್ನು ಅಣಬೆ ಬರುತ್ತೆ, ಅದನ್ನ ಮೂರನೇ ಕಟಾವು ಅಂತ ಹೇಳ್ತೀವಿ. ಒಟ್ಟು 3 ಕಟಾವಿಂದ ಹತ್ತತ್ರ 500ರಿಂದ 600 ಗ್ರಾಮ್ ತೆಗಿಬೋದು ಕಾನ್ಕಾಬ್ ಬೆಡ್ ಆದರೆ. ಅದೇ ಹುಲ್ಲಲ್ಲಿ ಮಾಡ್ತು ಅಂದರೆ ನಾವು 1 kg ಗಂಟು ನಾವು ಇಳುವರಿ ತೆಗಿಬೋದು. ಹಂಗಾಗಿ ನಮಗೆ ಇದಕ್ಕಿಂತ ಅಂದರೆ ಕಾನ್ಕಾಬ್ಗಿಂತ ಭತ್ತದ ಹುಲ್ಲು ನಮಗೆ ಒಳ್ಳೆ ಪ್ರಾಫಿಟ್ನ ತಂದುಕೊಡುತ್ತೆ. ಅದಾದಮೇಲೆ ನಮಗೆ ನಾವೀಗ ಇದ್ರಲ್ಲಿ ನಾವು 3 ಬೆಡ್ ಕಟಾವು 3 ಟೈಮ್ ಕಟಾವು ಮಾಡ್ತೀವಿ ಅಂತ ಹೇಳಿದ್ವಿ. ನಮಗೆ ಎಲ್ಲ ಕಟಾವಲ್ಲೂ ಒಂದೇ ರೀತಿ ಇಳುವರಿ ಬರಲ್ಲ. ಅಂದರೆ ನಾವು ಮೊದಲನೇ ಕಟಾವಲ್ಲಿ ವೆದರ್ ಎಲ್ಲ ಚೆನ್ನಾಗಿತ್ತು ಅಂದರೆ 700 ಗ್ರಾಮ್ ಬಡ್ಲು ತೆಗಿಬೋದು. ನಮ್ಗೆ 700 ಬೆಡ್ ಚೆನ್ನಾಗಿತ್ತು ಅಂದರೆ ಎರಡನೇ ಕಟಾವಲ್ಲೂ ಕೂಡ ಒಂದು 300ರಿಂದ 400 ಗ್ರಾಮ್ ಬರುತ್ತೆ. ಮೂರನೇ ಕಟಾವಲ್ಲಿ ಒಂದು 100ರಿಂದ 200 ಗ್ರಾಮ್ ಬರುತ್ತೆ. ಹತ್ರ 1 kgಯಿಂದ 1 200 ಗಂಟ್ಲು ನಾವು ಆರಾಮ್ಸೆ ತೆಗಿಬೋದು ಹುಲ್ಲಲ್ಲಿ. ನಮ್ಮಲ್ಲಿ ಗ್ರೇ ಆಸ್ಟರು ಸಿಗುತ್ತೆ. ಸುತ್ತಮುತ್ತ ಒಂದು ನಾವು ಮಂಡ್ಯ ಡಿಸ್ಟಿಕ್ಕು ಒಂದು ಸರೌಂಡ್ ಕೇಳಿದ್ರು ನಾವು ಸಪ್ಲೈ ಮಾಡ್ಕೊಡ್ತೀವಿ.
ಸರ್, ಇವಾಗ ಯುವ ರೈತರು ಅಣಬೆ ಬೆಳಿಬೇಕಾದ್ರೆ ಮತ್ತು ಅಣಬೆ ಸಾಕಾಣಿಕೆ ಮಾಡಬೇಕಾದ್ರೆ ಸೊ ಅವ್ರಿಗೆ ಏನು ಕಿವಿ ಮಾತು ಹೇಳ್ತೀರಾ ಮತ್ತು ಖರ್ಚೆಲ್ಲ ಯಾವ ಥರ ಇದಾಗುತ್ತೆ ಸರ್?
ಸರ್, ಇದರಲ್ಲಿ ನಾವು ಅಣಬೆ ಫಾರ್ಮಲ್ಲಿ ಬಂದು ಸರ್ ಆದಷ್ಟು ಅಂದರೆ ಪ್ರಾರಂಭ ಮಾಡಬೇಕಾದ್ರೆ ಪ್ರಾರಂಭ ದಿನಗಳಲ್ಲಿ ನಾವು ಏನು ಮಾಡ್ಬೇಕಂದ್ರೆ ಆದಷ್ಟು ಕಡಿಮೆ ಖರ್ಚಲ್ಲಿ ನಾವು ಇದನ್ನು ಪ್ರಾರಂಭ ಮಾಡಬೇಕಾಗತ್ತೆ. ಕಡಿಮೆ ಖರ್ಚಂದ್ರೆ ಹೆಂಗೆ ಅಂದರೆ ನಮ್ದು ಯಾವ್ದಾರ ಹಳೆ ಫಾರ್ಮ್ಗಳು ಬೇರೆ ಏನು ಕಡೆ ಯೂಸ್ ಮಾಡಿರ್ತೀವಿ, ಸ್ಟಾಪ್ ಮಾಡಿರ್ತೀವಿ, ಯಾವ ಬೇರೆ ಏನು ಮಾಡ್ತಿರಲ್ಲ, ಆ ಥರದ ಫಾರ್ಮ್ಗಳು ಹಳೆ ಫಾರ್ಮ್ಗಳಲ್ಲಿ ಬಳಸ್ಬೋದು. ಅಥವಾ ಬೇರೆ ಯಾರು ಸ್ಟಾಪ್ ಮಾಡಿ ಅವ್ರು ಯೂಸ್ ಮಾಡ್ತಿಲ್ಲ ಅಂದರೆ ಅವ್ರಿಗೊಂದು ಸ್ವಲ್ಪ ಬಾಡಿಗೆ ಕೊಟ್ಕೊಂಡು ಒಂದಿಷ್ಟು ಮಾತಾಡ್ಕೊಂಡು ಬಾಡಿಗೆ ಕೊಟ್ಕೊಂಡು ಅಲ್ಲಿ ನಾವು ಸ್ಟಾರ್ಟ್ ಮಾಡಬೇಕಾಗುತ್ತೆ ಫಸ್ಟ್. ಅಂದರೆ ಒಂದೇ ಬಾರಿ ಒಂದು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಾರ್ದು. ಯಾಕೆಂದರೆ ನಮಗೆ ಯಾವ ಇದ್ರ ಬಗ್ಗೆ ಇನ್ನು ಅದ್ರ ಬಗ್ಗೆ ಯಾವ ರೀತಿ ರೋಗ ನಿವಾರಣೆ ಮಾಡೋದು, ಅದು ಏನೇನೆಲ್ಲ ಸಮಸ್ಯೆಗಳು ಬರುತ್ತೆ, ಅದ್ರದ್ದು ಯಾವ ರೀತಿ ಅದನ್ನ ಬೆಳಿಬೇಕು ಅನ್ನೋದೇ ಗೊತ್ತಿರಲ್ಲ. ನಾವು ಸ್ಟಾರ್ಟಿಂಗಲ್ಲೇ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಲಾಸ್ ಮಾಡ್ಕೊಳ್ಳೋಕ್ಕಿಂತ ಆದಷ್ಟು ಕಡಿಮೆ ಮಾಡಿ ಅದ್ರಲ್ಲಿ ಹೆಂಗೆ ನಾವು ಬೆಳಿಬೋದು. ಫಸ್ಟ್ ಮಾಡೋರು ಯಾವತ್ತೂ ಒಂದು ದಿನಕ್ಕೆ ಒಂದು 5 kg ಬರೋ ಕೆಪಾಸಿಟಿ ಮಾಡ್ಕೊಳ್ಳಿ. ಒಂದು 5 kg capacity ನಿಮ್ಗೆ ಯಾವತ್ತೂ ಕೂಡ ಅರ್ಧ kgನ ಉಳ್ಕೋಬಾರ್ದು. ಆ ಲೆವೆಲ್ಗೆ ನೀವು ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಾ ಅಂದರೆ ನೆಕ್ಸ್ಟ್ ಒಂದು 10 kgಯಿಂದ 20 kg maintain ಮಾಡ್ಕೊಳ್ಳಿ. ಸೊ ಅವಾಗಲೂ ಅಷ್ಟೇ ನಿಮ್ಗೆ 10 kg 20 kgಲಿ ಯಾವತ್ತೂ ಕೂಡ ಅಂಬೆ ಉಳಿಬಾರ್ದು. ಅಲ್ಲಿಗೆ ನೀವು ಸಕ್ಸಸ್ ಆದಂಗೆ, ಅಂದರೆ ಒಂದು ಮಟ್ಟಕ್ಕೆ ನೀವು ಸಕ್ಸಸ್ ಆದಂಗೆ. ಹಂಗಾಗಿ ಆದಷ್ಟು ನಾವು ಕಡಿಮೆ ಬಜೆಟಲ್ಲಿ ಮಾಡ್ಕೊಂಡು ಅದ್ರದ್ದು ರೋಗಗಳು ಮತ್ತು ಅದ್ರದ್ದು ನಿರ್ವಹಣೆಗಳ ಬಗ್ಗೆ ಅಧ್ಯಯನ ನಾವು ಕಲ್ತ್ಕೊಂಡು ಅನುಭವ ತಗೊಂಡು ಅದಾದ್ಮೇಲೆ ಮಾರ್ಕೆಟಿಂಗ್ ನೋಡ್ಕೊಂಡು ಅದ್ರ ಮೇಲೆ ನಾವು ದೊಡ್ಡ ಮಟ್ಟದ ಬೇಕಾದ್ರೆ ನಾವು ದಿನಕ್ಕೊಂದು 30ರಿಂದ 50 kg ಬೆಳೆಗಂಟು ನಾವು ಮಾಡ್ಕೊಂಡ್ರೆ ನಾವು ಮಿನಿಮಮ್ ಈ ಒಂದು ಅಣಬೆ ಇದರಲ್ಲಿ 30ರಿಂದ 50 kg ಬೆಳೀತು ನಾವು ಒಂದು ಲಾಭ ನೋಡ್ಬೋದು. ಮಿನಿಮಮ್ 30 kg ಅಂತ ದಿನಕ್ಕೆ ತೆಗಿಬೇಕು. ಆ ರೀತಿ ಮಾಡಿದ್ರೆ ನಾವು ಉಳಿತಾಯ ಮಾಡ್ಬೋದೇ ಹೊರತು 5 kg 10 kgಲೆಲ್ಲ ನಾವು ಯಾವುದೇ ರೀತಿ ನಾವು ಇದ್ರಲ್ಲಿ ಆದಾಯ ನೋಡೋಕ್ಕಾಗಲ್ಲ. ನಾನು ಸ್ಟಾರ್ಟ್ ಮಾಡಿದ್ದು ಬಂದು 15,000 ಸರ್. ಕಡಿಮೆ ಅಂದರೆ ನಾನೇನು ಮಾಡಿದೆ ಅಂದರೆ ನಮ್ಮ ಜಮೀನಲ್ಲಿ ಒಂದು ನೀಲಗಿರಿ ಪೋಲ್ಸ್ಗಳೆಲ್ಲ ಇದ್ದು ಅದನ್ನ ಮರಗಳು ಅದನ್ನು ಕಡ್ದು ಒಂದು ಶೆಡ್ ಥರ ಮಾಡಿದೆ. ಅದಕ್ಕೆ ಬರೀ ತಾರ್ಪಲ್ ಕೌಚಿದೆ, ಒಂದು ಬ್ಲ್ಯಾಕ್ ತಾರ್ಪಲ್ ಬರುತ್ತೆ, ಅದು kgಗೆ 200 ರೂಪಾಯಿ ಗಂಟ ಸಿಗುತ್ತೆ. ಆ ರೀತಿದು ಒಂದು ಹತ್ತತ್ರ 15,000 ಇನ್ವೆಸ್ಟ್ಮೆಂಟ್ ಮಾಡಿ ನಾನು ಸ್ಟಾರ್ಟ್ ಮಾಡಿತ್ತು. ಈಗ ಹತ್ತತ್ರ 2 ಲಕ್ಷ ಗಂಟ ಶೆಡ್ಗೆ ಇನ್ವೆಸ್ಟ್, ಬರೀ ನಾನು ಶೆಡ್ಗೆ ಇನ್ವೆಸ್ಟ್ ಮಾಡಿದ್ದೀನಿ. ಫಸ್ಟು ನಾನು ಸ್ಟಾರ್ಟ್ ಮಾಡಿದಾಗ 15,000, 15,000ದಿಂದ 2 ಲಕ್ಷ ಇನ್ವೆಸ್ಟ್ ಮಾಡ್ಬೇಕಂದ್ರೆ ನಾವು ಮಾರ್ಕೆಟಿಂಗ್ ಗ್ಯಾರಂಟಿ ಇದ್ರೆ ಮಾತ್ರ ಮಾಡ್ಕೋಬೇಕು. ಇಲ್ಲ ಮಾರ್ಕೆಟಿಂಗ್ ಮಾಡೋಕ್ಕಾಗಿಲ್ಲ ಅಂದರೆ ಆಲ್ಮೋಸ್ಟ್ ಫೇಲ್ಯೂರೇನೆ. ಹಂಗಾಗಿ ಆದಷ್ಟು ಮಾರ್ಕೆಟಿಂಗ್ ಡಿಮ್ಯಾಂಡ್ ನೋಡ್ಕೊಂಡು ನಾವು ಬಂಡವಾಳ ಎಷ್ಟು ಹಾಕಬೇಕು ಅದ್ರಲ್ಲಿ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ನಾನು ಸಜೆಸ್ಟ್ ಮಾಡೋದೇನೆಂದ್ರೆ ಆದಷ್ಟು ಕಡಿಮೆ ಬಜೆಟಲ್ಲಿ ಮಾಡ್ಕೊಳ್ಳಿ. ನೀವು ಎಷ್ಟು ಕಡಿಮೆ ಬಜೆಟಲ್ಲಿ ಮಾಡ್ಕೊತೀರೋ ಅಷ್ಟು ನಿಮ್ಗೂ ಅನುಕೂಲ ಆಗುತ್ತೆ. ಆ ಲಕ್ಷ ಲಕ್ಷ ಹಾಕ್ಬಿಟ್ಟು ಕೈ ಸುಟ್ಕೋಬೇಡಿ, ಅದೊಂದು ಸಜೆಸ್ಟ್ ಮಾಡ್ತೀನಿ
ಸರ್. ಇಲ್ಲಿ ನಮ್ಮ ಕರ್ನಾಟಕ ಮತ್ತು ಇದು ಸೌತ್ ಕರ್ನಾಟಕ ಯಾವ್ಯಾವ ಥರ ಅಣಬೆ ಬೆಳಿಬೋದು ಮತ್ತು ಒಳ್ಳೆ ಇಳುವರಿ ಬರುತ್ತೆ ಸರ್?
ಸರ್. ನನಗೆ ಗೊತ್ತಿರೋ ಮಟ್ಟಿಗೆ ಸರ್ ನಮ್ಮಲ್ಲಿ ಜಾಸ್ತಿ ಬಂದು ಮಿಲ್ಕಿ ಮತ್ತು ಆಯಿಸ್ಟರ್ ಮಾತ್ರ ಬೆಳೀತಾ ಇದ್ದಾರೆ.
ಆಯಿಸ್ಟರ್ ಬಂದು ನಾವು ನಮ್ಮ ಒಂದು ವೆದರ್ನಲ್ಲಿ ಒಂದು ಇದು ಮ್ಯಾಕ್ಸಿಮಮ್ 30 ಡಿಗ್ರಿ ಟೆಂಪ್ರೇಚರ್ ತಡ್ಕೊಳ್ಳುತ್ತೆ ಸರ್. ಅಂದರೆ ಏನಪ್ಪ ಅಂದರೆ ಟೆಂಪ್ರೇಚರ್ ಜಾಸ್ತಿ ಆದರೆ ಇಳುವರಿ ಡಲ್ ಆಗುತ್ತೆ, ಮತ್ತು ಅಣಬೆ ಏನಿದೆ ಅದು ಬೇಗ ಡಲ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಆದಷ್ಟು ಟೆಂಪ್ರೇಚರ್ನ 28 ಡಿಗ್ರಿ ಒಳಗಡೆ ಮೇಂಟೈನ್ ಮಾಡ್ತಂದ್ರೆ ಫ್ರೆಶ್ನೆಸ್ ಚೆನ್ನಾಗಿ ಬರುತ್ತೆ, ಇಳುವರಿ ಚೆನ್ನಾಗಿ ಬರುತ್ತೆ. ಈ 30 ಡಿಗ್ರಿ ಗಂಟ್ಲು ಬೇಕಾದ್ರೆ ತಡ್ಕೊಳ್ಳುತ್ತೆ. ಹಂಗಾಗಿ ನಮ್ಮ ವೆದರ್ನಲ್ಲಿ ನಾವು ಆಯಿಸ್ಟರ್ನ ಬೆಳಿಬೋದು. ಆಯಿಸ್ಟರ್ನಲ್ಲಿ ಬಂದು ವೈಟು, ಪಿಂಕು, ಗ್ರೇ, ಎಲ್ಲ ಬ್ಲೂ, ಯೆಲ್ಲೋ ಈ ರೀತಿ ಒಂದು ಹತ್ತತ್ರ ಒಂದು 8ರಿಂದ 10 ವೆರೈಟಿ ಬರೀ ಆಯಿಸ್ಟರ್ನಲ್ಲೇ ಇದೆ. ಸೊ ಆಯಿಸ್ಟರ್ನಲ್ಲಿ ಒಂದೊಂದು ವೆರೈಟಿಲಿ ಒಂದೊಂದು ನ್ಯೂಟ್ರಿಷನ್ ವ್ಯಾಲ್ಯೂ ಚೇಂಜ್ ಆಗ್ತಾ ಹೋಗುತ್ತೆ. ಗ್ರೇ ಬೆಳೀತಾ ಇದೀವಿ. ಅದು ಬಿಟ್ಟರೆ ಮಿಲ್ಕಿ ಅಂತ ಬೆಳೀತಾರೆ. ಮಿಲ್ಕಿ ಬಂದು ನಮ್ಮ ಕರ್ನಾಟಕದ ಸ್ವಲ್ಪ ಮಾರ್ಕೆಟಿಂಗ್ ಡಿಮ್ಯಾಂಡ್ ಕಡಿಮೆ ಇದೆ, ಆದರೆ ಜಾಸ್ತಿ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಬಟ್ ಅದಕ್ಕೆ ನಾವು ಆಯಿಸ್ಟರ್ಗೆ ಕಂಪೇರ್ ಮಾಡಿದ್ರೆ ಅದಕ್ಕೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ ಸರ್. ಯಾಕೆಂದ್ರೆ ಅದು ಆದಷ್ಟು ರ್ಯಾಕ್ ಸಿಸ್ಟಮಲ್ಲಿ ಮಾಡಬೇಕು. 25 ದಿನಕ್ಕೆ ಅಣಬೆ ಸ್ಟಾರ್ಟ್ ಆಗುತ್ತೆ. 20ರಿಂದ 25 ದಿನಕ್ಕೆ ಅಣಬೆ ಸ್ಟಾರ್ಟ್ ಆಗುತ್ತೆ. 40ರಿಂದ 45 ದಿನಕ್ಕೆ ಕಟಾವು ಮುಗಿಯುತ್ತೆ ಆ ಬೆಡ್. ಬಟ್ ಮಿಲ್ಕಿಲಿ ಏನಾಗುತ್ತೆ ಅಂದರೆ ಹತ್ತತ್ರ 45 ಡೇಸ್ಗೆ ಸ್ಟಾರ್ಟ್ ಆಗುತ್ತೆ. 90 ಡೇಸ್ ಗಂಟ್ಲು ಅದು ಕಟಾವು, ಅಂದರೆ 3 ಮಂತ್ಸ್ ಆಗುತ್ತೆ ಟೋಟಲ್ ಅದು ಸೈಕಲ್. ಒಂದು ಬ್ಯಾಗ್ ಅದು ಪ್ರೋಸೆಸ್ ಮುಗಿಬೇಕಂದ್ರೆ 3 ತಿಂಗಳು ಬೇಕು. ನಮಗೆ ಇದು 1.5 ತಿಂಗಳಿಗೆಲ್ಲ ಮುಗಿದೋಗುತ್ತೆ. ಮಿಲ್ಕಿಗೂ ಮತ್ತು ಇದಕ್ಕೂ ಕಂಪೇರ್ ಮಾಡ್ತಾರೆ ಬೆಳೆ ಬೆಳೆಯಷ್ಟರಲ್ಲಿ ಇದನ್ನ ನಾವು 2 ಬೆಳೆ ಬೆಳಿಬೋದು. ಅದಾದ್ಮೇಲೆ ಎಷ್ಟೋ ಜನ ಕೇಳ್ತಾರೆ ಬಟನ್ ಬೆಳೆಕಾಗಲ್ವಾ ನಮ್ಮಲ್ಲಿ, ಬಟನ್ ಬೆಳೆಕಾಗಲ್ವಾ ಅಂತ. ಬಟನ್ ನಮ್ಮ ವೆದರ್ಗೆ ಆಗಲ್ಲ ಸರ್. ಯಾಕಂದ್ರೆ ಅದು ಆದಷ್ಟು ಬಿಲೋ 22 ಡಿಗ್ರಿ ಇರಬೇಕು, 18 degree to 22 degree ಇರಬೇಕು. ನಾವು 18ರಿಂದ 25 ಡಿಗ್ರಿ ಮೇಂಟೈನ್ ಮಾಡ್ಬೇಕಂದ್ರೆ ಅದಕ್ಕೆ ಆದ ಮಿಷಿನರೀಸ್ಗಳನ್ನ ನಾವು ಇನ್ಸ್ಟಾಲ್ ಮಾಡ್ಕೋಬೇಕು. ಸೊ ಮಿಷಿನರೀಸ್ ಇನ್ಸ್ಟಾಲ್ ಮಾಡ್ಕೋಬೇಕಂದ್ರೆ ಹತ್ತತ್ರ ಲಕ್ಷ ಮಿನಿಮಮ್ ಅಂದ್ರೆ 20 ಲಕ್ಷ 25 ಲಕ್ಷ ದುಡ್ಡು ಇಲ್ಲದೆ ನಾವು ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ, ಅಂದ್ರೆ ಬಟನ್ ಬೆಳೆಯೋಕ್ಕಾಗಲ್ಲ. ಸೊ ನಾವು ನಮ್ಮ ಒಂದು ಯುವ ರೈತರುಗಳು ಏನು ಮಾಡ್ಬೇಕಂದ್ರೆ ಆದಷ್ಟು ಕಡಿಮೆ ಬಜೆಟ್ ಯಾವ್ದು ಮೇಂಟೈನ್ ಬೆಳೆಯೋಕ್ಕಾಗುತ್ತೋ ಅದ್ರ ಕಡೆ ಫೋಕಸ್ ಮಾಡಬೇಕು. ಲಕ್ಷಾಂತರ ರೂಪಾಯಿ ಇಲ್ಲ, ನಾವು ಒಂದು 50,000 ಒಂದು 30,000ದಲ್ಲಿ ನಾವು ಯಾವ್ದಾದ್ರು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ನೋದಿದ್ರೆ ಈ ಥರ ಆಯಿಸ್ಟರ್ ಮಶ್ರೂಮ್ನ ನೀವು ಆರಾಮ್ಸೆ ಸ್ಟಾರ್ಟ್ ಮಾಡ್ಬೋದು. ಇಲ್ಲಿ ಆದಾಯ ನೋಡ್ಬೇಕಂದ್ರೆ ನಮ್ಗೆ ಬಂದು ಮೇನಾಗಿ ಬೆಡ್ಗಳು ಹಾಳಾಗ್ದಂಗೆ ನಾವು ಮೇಂಟೈನ್ ಮಾಡಬೇಕು. ಸೊ ನಮಗೆ ಬೆಡ್ಗಳು ಹಾಳಾಗ್ತು ಅಂದರೆ ಅಲ್ಲೂ ಕೂಡ ನಮ್ಗೆ ಲಾಸ್ ಆಗುತ್ತೆ. ಅದಾದಮೇಲೆ ನಮಗೆ ಒಂದು ಬೆಡ್ಡಲ್ಲಿ ಆದಷ್ಟು 1 kg ಇಳುವರಿ ಬರೋ ರೀತಿ ನಾವು ಅದ್ರ ಕಡೆ ನಾವು ಗಮನ ಕೊಡಬೇಕಾಗುತ್ತೆ. ನಾವು ಇನ್ ಕೇಸ್ ಇಳುವರಿ ಕಡಿಮೆ ಆಯ್ತು ಅಂದರೆ ಏನಕ್ಕೆ ಕಡಿಮೆ ಆಗಿದೆ ಅನ್ನೋದನ್ನ ತಿಳ್ಕೊಂಡು ಅದನ್ನ ಇಳುವರಿ ಬರೋಂಗೆ ನಾವು ಏನೇನು ಕ್ರಮಗಳ ತಗೋಬೇಕು. ಅದು ತಕೊಂಡ್ರೆ ನಮಗೆ ಒಂದು ಬ್ಯಾಗಲ್ಲಿ 1 kg ಇಳುವರಿ ಬಂತು ಅಂದರೆ ನಮ್ಗೆ ಲಾಭ ನೋಡ್ಕೋಬೋದು. ರೇಟ್ ಬಂದು ನಾವು ಡೈರೆಕ್ಟ್ ನಾವೇ ಮಾರ್ತೀವಿ ಅಂದರೆ ಎಂಟು ಕಸ್ಟಮರ್ ರಿಟೇಲ ಮಾರ್ತೀವಿ ಅಂದರೆ ಹತ್ತತ್ರ ಈ 300ರಿಂದ 350 ರೂಪಾಯಿ ಗಂಟ್ಲು ಮಾರ್ಬೋದು. ರಿಟೇಲ ಮಾರಿದ್ರೆ ನಮಗೂ ಒಳ್ಳೆ ಲಾಭನ ನೋಡ್ಬೋದು ಆ ರೀತಿ ಸರ್.
ಸರ್, ಇದು ಅಣಬೆ ಸಾಕಾಣಿಕೆ ಮತ್ತು ಅಣಬೆ ಬೆಳೆಯೋದು ಸೊ ಪಾರ್ಟ್ ಟೈಮ್ ಮಾಡಿದ್ರೆ ಒಳ್ಳೇದಾ ಅಥವಾ ಫುಲ್ ಟೈಮ್ ಮಾಡಬೇಕಾ?
ನಾವೊಂದು 30% ತಿಳ್ಕೊಂಡಿರ್ತೀವಿ, ಒಂದು ಬೇಸಿಕ್ ನಾಲೆಜ್ ತಿಳ್ಕೊಂಡಿರ್ತೀವಿ. ಅದ್ರಲ್ಲಿ ಲೇಬರ್ಗೊಂದು ನಾವು 30% ನಾವು ತಿಳ್ಕೊಂಡೆ ನಾವು ಇನ್ನೊಬ್ರಿಗೆ ಹೇಳಿದಾಗ ಅವ್ರೊಂದು 10% ತಿಳ್ಕೊತಾರೆ. ಸೊ ಅದೇನಾಗುತ್ತೆ ಅಂದರೆ ನಾಲೆಡ್ಜ್ ತೀರಾ ಕಡಿಮೆ ಆಗುತ್ತೆ. ನಾವು ನಾಲೆಡ್ಜ್ ಕಡಿಮೆ ಇಟ್ಕೊಂಡು ನಾವು ಅದ್ರ ಕಲ್ಟಿವೇಷನ್ ಮಾಡೋಕೆ ಹೋದಾಗ ಅದರಲ್ಲಿ ನಾವು ಕಂಟಾಮಿನೇಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ಲಾಸ್ ಕಂಟಾಮಿನೇಷನ್ ಬತ್ತು ಬೆಡ್ಡಲ್ಲಿ ಅಂದರೆ ಆಟೋಮೆಟಿಕಲಿ ಲಾಸ್ ಅಂತಲೇ ಅದು ಅರ್ಥ. ಯಾಕೆಂದರೆ ಇದರಲ್ಲಿ ಇದು ಹೆಂಗೆ ಅಂದರೆ ಕರೋನಾ ಥರ ಬೆಡ್ಗಳು ಒಂದು ಬೆಡ್ ಏನು ಕಂಟಾಮಿನೇಷನ್ ಆಯಿತು ಅಂದರೆ ಒಂದು ಬೆಡ್ಡಿಂದ ಬೆಡ್ಗೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಹಂಗಾಗಿ ನಾವು ಯಾವ್ದಾರು ಒಂದು ಕಂಟಾಮಿನೇಷನ್ ಆಯ್ತಾ ತೆಗೆದು ಆಚೆ ಇಟ್ಬಿಡ್ಬೇಕು, ಅದೆಲ್ಲ ಒಳಗಡೆ ಮಳಿಕೊಳ್ಳಂಗಿಲ್ಲ. ಹಂಗಾಗಿ ಆದಷ್ಟು ನಾವೇ ಮಾಡಬೇಕು. ಅಂದರೆ ನಮ್ಮ ಜೊತೆಗೆ ಬೇಕಾದ್ರೆ ಯಾರು ಲೇಬರ್ ಇರಲಿ, ನಾವು ಬರೀ ಲೇಬರ್ನೇ ಬಿಟ್ಬಿಟ್ಟು ನಾವು ಜಾಬ್ಗೆ ಹೋಗ್ತೀವಿ ಅಂದರೆ ನನ್ನ ಪ್ರಕಾರ ಅದು ಮಾಡೋಕ್ಕಾಗಲ್ಲ ಸರ್. ಅದು
ಸೊ ನೀವು ಹೇಳೋದು ಅತಿ ಸೂಕ್ಷ್ಮ ಬೆಳೆ ಆಗಿರೋದ್ರಿಂದ ಸೊ ನೀವೇ ನೋಡ್ಕೊಳ್ಳೋದು ಒಳ್ಳೇದು ಅಂತ ಹೇಳ್ತೀವಿ, ಸೂಕ್ತ ಅಂತ.
ಅದರಿಂದ ನೋಡ್ಕೊಂಡ್ರೆ ಒಳ್ಳೇದು. ಜೊತೆಗೆ ನೀವು ಅಂದರೆ ಜೊತೆಗಿರ್ಬೇಕು, ಲೇಬರ್ ಜೊತೆ ನೀವಿರಿ ಬಿಟ್ಟು ಫುಲ್ ಲೇಬರ್ಗೆ ಫ್ರೀಡಮ್ ಅಂದರೆ ಅವ್ರ ಮೇಲೆ ನೀವು ಡಿಪೆಂಡ್ ಆಯಿತು ಅಂದರೆ ನಾವು ಇದ್ರಲ್ಲಿ ಸಕ್ಸಸ್ ಆಗೋಕೆ ಕಷ್ಟ. ಅವ್ರ ನನ್ನ ಪ್ರಕಾರ ಫುಲ್ ಟೈಮ್ ಮಾಡ್ಬೇಕು ಸರ್. ಇದು ಪಾರ್ಟ್ ಟೈಮ್ ಮಾಡೋಕೆ ಹೋದರೆ ಒಂದು 5 kg ಗಂಟೆ ಮಾಡ್ಬೋದು, ಬಟ್ ಅದ್ರಲ್ಲಿ ಪ್ರಾಫಿಟ್ ಏನೂ ತೆಗೋಕ್ಕಾಗಲ್ಲ. ಮಿನಿಮಮ್ ಒಂದು 20ರಿಂದ 30 kg ತೆಗೆದ್ರೆ ಮಾತ್ರ ಇದನ್ನ ಪ್ರಾಫಿಟ್ ನೋಡೋಕ್ಕಾಗೋದು.
ಸರ್, ಇವಾಗೆಲ್ಲ ರೋಗ ಯಾವ ಥರ ನಿರ್ವಹಣೆ ಮಾಡ್ತೀರಾ?
ಹ್ಞೂ
ಸೊ ಯಾವ ಥರ ನೋಡ್ಕೊತೀರಾ ಸರ್ ಇದು?
ಸರ್, ಇದರಲ್ಲಿ ಬಂದು ರೋಗಗಳು ಸುಮಾರು ಬರುತ್ತೆ ಸರ್. ಅಂದರೆ ಒಂದು ಗ್ರೀನ್ ಮೋಲ್ಡ್ ಅಂತ ಬರುತ್ತೆ, ಪಿಂಕ್ ಮೋಲ್ಡ್ ಅಂತ ಬರುತ್ತೆ, ಅದಾದಮೇಲೆ ಲಾರ್ವಾ ಅಂತ ಬರುತ್ತೆ. ಇದೆಲ್ಲ ಏನೇನಕ್ಕೆ ಬರುತ್ತೆ ಅಂದರೆ ಒಂದು ಗ್ರೀನ್ ಮೋಲ್ಡ್ ಬಂದು ಹುಲ್ಲು ಚೆನ್ನಾಗಿಲ್ಲ ಅಂದರೆ ಬರುತ್ತೆ, ಅದಾದಮೇಲೆ ಸ್ಟೆರಿಲೈಸೇಷನ್ ಚೆನ್ನಾಗಾಗಿಲ್ಲ ಅಂದರೆ ಬರುತ್ತೆ. ಅಂದರೆ ನಾವು ಏನು ಒಂದು ಹತ್ತತ್ರ ಒಂದು 100 ಡಿಗ್ರಿ ಟೆಂಪ್ರೇಚರ್ ಸೆಂಟಿಗ್ರೇಡಲ್ಲಿ ನಾವು ಅದನ್ನ ಬಾಯ್ಲ್ ಮಾಡಿರ್ತೀವಿ. ಆವಾಗ ಏನಾಗುತ್ತೆ ಅಂದರೆ ನಾವು ಲಾಂಗ್ ಟೈಮ್ ಪ್ರೋಸೆಸ್ ಮಾಡೋದು ಕಂಪ್ಲೀಟಾಗಿ ಒಳಗಡೆ ಏನು ಬ್ಯಾಕ್ಟೀರಿಯಾಗಳಿರುತ್ತೆ ಅದೆಲ್ಲ ಕಿಲ್ಲಾಗಿರ್ಬೇಕು. ಅದೇನಾರ ಸ್ವಲ್ಪ ಅಲ್ಪ ಸ್ವಲ್ಪ ಪ್ರಮಾಣದ ಇತ್ತು ಅಂದ್ರೂ ಕೂಡ ನಮಗೆ ಆ ಸಬ್ಸ್ಟ್ರೇಟಲ್ಲಿ ಬರೋ ಚಾನ್ಸಸ್ ಇರುತ್ತೆ. ಇನ್ನೊಂದು ಬಂದು ಸ್ಪಾನಲ್ಲೂ ಕೂಡ ನಮಗೆ ಯಾವುದೇ ಥರ ಗ್ರೀನ್ ಮೋಲ್ಡು, ಪಿಂಕ್ ಮೋಲ್ಡ್ ಅದ್ರಲ್ಲಿ ಏನಾರು ಇತ್ತು ಅಂದರೆ ಆ ಬ್ಯಾಗಲ್ಲಿ ನಾವು ಏನು ಮಾಡ್ತೀವಿ ಅಷ್ಟು ಕೂಡ ಆಲ್ರೆಡಿ ನಾವು ಬಿತ್ತನೆ ಮಾಡೋ ಬೀಜನೇ ನಾವು ರೋಗ ಬಿತ್ತನೆ ಮಾಡಿದಾಗ ಆಟೋಮೆಟಿಕಲಿ ಅದರಲ್ಲೂ ಕೂಡ ರೋಗ ಬರೋ ಚಾನ್ಸಸ್ ಇರ್ತದೆ. ಹಂಗಾಗಿ ಅದು ಅಲ್ಲಿ ನಮಗೆ ರೋಗಗಳು ಬರೋದು ಚಾನ್ಸಸ್ ಇರ್ತದೆ. ಅದು ಬಿಟ್ಟರೆ ನಾವು ಮಾಡೋಂಥ ಬ್ಯಾಗಿಂಗ್ ಮಾಡ್ತೀವಲ್ಲ ಆ ಪ್ರೋಸೆಸ್ಸು ಅಲ್ಲಿ ನಾವು ಸ್ಯಾನಿಟೈಸರ್ ಬಳಸಲೇಬೇಕು. ಯಾಕಂದ್ರೆ ನಮ್ಮಲ್ಲೂ ಕೂಡ ಬ್ಯಾಕ್ಟೀರಿಯಾ ಕೈಯಲ್ಲಿ ಬಾಡಿಯಲ್ಲಿ ಬ್ಯಾಕ್ಟೀರಿಯಾಗಳಿರ್ತವೆ. ಆದಷ್ಟು ನಾವು ಸ್ಯಾನಿಟೈಸರ್ ಯೂಸ್ ಮಾಡ್ಕೊಂಡೆ ನಾವು ಬ್ಯಾಗ್ನ ಮಾಡಬೇಕು. ಮತ್ತು ಬ್ಯಾಗ್ ಮಾಡ್ಬೇಕಾದ್ರೆ ಏನೇನು ಎಕ್ವಿಪ್ಮೆಂಟ್ ಯೂಸ್ ಮಾಡ್ತೀವಿ ಅದಕ್ಕೆಲ್ಲ ಸ್ಯಾನಿಟೈಸರ್ ಮಾಡೇ ಕೂಡ ನಾವು ಬ್ಯಾಗ್ ಮಾಡಬೇಕು. ಇಲ್ಲ ಅಂದರೆ ಅದು ಅಲ್ಲೂ ಕೂಡ ನಮಗೆ ಗ್ರೀನ್ ಮೋಲ್ಡ್, ಪಿಂಕ್ ಮೋಲ್ಡ್ ಈ ಥರದ್ದೆಲ್ಲ ರೋಗಗಳು ಬರೋದು ಇದು ಚಾನ್ಸಸ್ ಇರುತ್ತೆ. ಗ್ರೀನ್ ಮೋಲ್ಡ್ ಹೆಂಗಿರುತ್ತೆ ಅಂದರೆ ಇದು ಪಿಂಕ್ ಮೋಲ್ಡ್ ಈ ರೀತಿ ಬರುತ್ತೆ. ಇದು ಏನಾಗಿದೆ ಅಂದರೆ ವಾಟರ್ ಕಂಟೆಂಟ್ ಜಾಸ್ತಿ ಆಗಿದೆ. ವಾಟರ್ ಕಂಟೆಂಟ್ ಜಾಸ್ತಿ ಆಗಿ ಈ ರೀತಿ ಬ್ಯಾಕ್ಟೀರಿಯಾಗಳು ಅಟ್ಯಾಕ್ ಆಗಿದೆ. ಇದು ಕೂಡ ಗ್ರೀನ್ ಮೋಲ್ಡು. ಇಲ್ಲಿ ಏನಾಗಿದೆ ಅಂದರೆ ನಾವು ಪ್ಯಾಕಿಂಗ್ ಮಾಡ್ಬೇಕಾದ್ರೆ ವಾಟರ್ ಕಂಟೆಂಟ್ ಸ್ವಲ್ಪ ಜಾಸ್ತಿ ಇದೆ. ವಾಟರ್ ಕಂಟೆಂಟ್ ಜಾಸ್ತಿ ಇದ್ದಾಗ ಏನಾಗುತ್ತೆ ಅಂದರೆ ಈ ಸ್ಪಾನಲ್ಲಿ ಮೈಸೀಲಿಯಂ ಗ್ರೋತ್ ಆಗಲ್ಲ. ಮೈಸೀಲಿಯಂ ಈ ರೀತಿ ಇದೇನು ವೈಟ್ ಇದೆಯಲ್ಲ, ಇದು ಈ ಎರಡು ಗ್ಯಾಪು ಬೇಗ ಕೂಡ್ಕೋಬೇಕು ಮೈಸೀಲಿಯಂ ಸ್ಟೇಜಲ್ಲಿ. ಈ ಕೂಡ್ಕೊಳ್ಳಿಲ್ಲ ಅಂದರೆ ಆಟೋಮೆಟಿಕಲಿ ಬೆಳವಣಿಗೆ ನೀರಿನಂಶ ಜಾಸ್ತಿ ಇತ್ತು ಅಂದಾಗ ಅದು ಬೆಳವಣಿಗೆ ಕುಂಠಿತ ಆಗುತ್ತೆ, ಅಂದರೆ ಜಾಸ್ತಿ ಬೇಗ ಬೆಳೆಯಲ್ಲ. ಅವಾಗೇನಾಗುತ್ತೆ, ಅದರಲ್ಲಿರೋ ಬ್ಯಾಕ್ಟೀರಿಯಾಗಳೇ, ಅಂದರೆ ಏನು ಕಾನ್ಕಬಲ್ ಇರುತ್ತಲ್ಲ ಅದ್ರ ಬ್ಯಾಕ್ಟೀರಿಯಾಗಳು ಇಲ್ಲಿಗೆ ಗ್ರೀನ್ ಮೋಲ್ಡ್ ಸ್ಟಾರ್ಟ್ ಆಗುತ್ತೆ. ಎಲ್ಲ ನಾವು ತೆಗೆದು ಡಿಸ್ಪೋಸ್ ಮಾಡ್ಬಿಡ್ತೀವಿ, ನಾವು ರೂಮಲ್ಲಿ ಇಟ್ಕೊಳ್ಳಲ್ಲ. ಅದೇನಾಗುತ್ತೆ ಅಂದರೆ ಬ್ಯಾಗಿಂದ ಬ್ಯಾಗೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಇನ್ ಕೇಸ್ ಏನಾರು ತೀರಾ ಕಡಿಮೆ ಇತ್ತು ಅಂದರೆ ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ 1 ಲೀಟ್ರು ನೀರಿಗೆ ಒಂದು 5 ml ಬೇವಿನ ಎಣ್ಣೆ ಹಾಕತ್ತೀವಿ. ಬೇವಿನ ಎಣ್ಣೆ ಹಾಕೊಂಡು ಅದನ್ನ ಡೈಲ್ಯೂಟ್ ಮಾಡಿದ್ರೆ ಒಂದು ಸಿರಂಜ್ ತಗೊಂಡು ಎಲ್ಲಿ ಯಾವ ಜಾಗದಲ್ಲಿ ಆಗಿರುತ್ತೆ ಆ ಜಾಗನ ತೆಗೆದ್ಬಿಟ್ಟು ಅದೇನು ಯಾವ ಜಾಗದಲ್ಲಿ ಗ್ರೀನ್ ಮೋಲ್ಡ್ ಆಗಿರುತ್ತೆ ಸ್ವಲ್ಪ ಆಗಿರೋ ಮಾತ್ರ ಮಾಡ್ಬೋದು. ಅರ್ಧ ಬೆಡ್ ಆಗಿದೆ ಅಥವಾ ಒಂದು 4 ಇಂಚ್ 5 ಇಂಚ್ ಅಷ್ಟು ಅಡ್ಡಾಗ್ಲ ಬೆಡ್ ತುಂಬ ಕವರ್ ಆಗಿದೆ ಅಂದರೆ ಮಾಡೋಕ್ಕಾಗಲ್ಲ. ಜಸ್ಟ್ ಇವಾಗ ಸ್ಟಾರ್ಟ್ ಆಗಿದೆ ಅಂತ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇದ್ರೆ ಮಾತ್ರ ಮಾಡ್ಬೋದು. ಹಾಗಾಗಿ ನಾನು ಅಂಥ ಸ್ಟೇಜಲ್ಲಿ ಏನೋ ಕಣ್ಣು ಕಾಣ್ತು ಅಂದರೆ ಆ ಜಾಗನ ತೆಗೆದಾಕ್ಬಿಟ್ಟು ಆ ಬೇವಿನ ಎಣ್ಣೆನ ಇಂಜೆಕ್ಟ್ ಮಾಡ್ತೀವಿ. ಅಥವಾ ಹತ್ತಿ ತಗೊಂಡು ನೀರಿಗೆ ಏನು ಡೈಲ್ಯೂಟ್ ಮಾಡಿರ್ತೀವಲ್ಲ, ಬೇವಿನ ಎಣ್ಣೆ ಮತ್ತು ನೀರನ್ನ ಡೈಲ್ಯೂಟ್ ಮಾಡಿರ್ತೀವಲ್ಲ, ಆ ನೀರಿಂದ ಹತ್ತಿಯಿಂದ ಅದಕ್ಕೆ ನಾವು ಹಚ್ಚುತ್ತೀವಿ. ಅವಾಗ ಅದು ಕಂಟ್ರೋಲ್ ಬತ್ತು ಅಂದರೆ ಮಡಿಕೊಳ್ತೀವಿ, ಇಲ್ಲಾಂದ್ರೆ ಅದನ್ನು ಕೂಡ ಡಿಸ್ಪೋಸ್ ಮಾಡ್ತೀವಿ. ಕಂಟ್ರೋಲ್ ಬಂದಾದ್ಮೇಲೆ ನಾವು ಗ್ರೋತಿಂಗ್ ರೂಮಲ್ಲಿ ಮಾಡಿಕೊಳ್ತೀವಿ. ಅದು ಬಿಟ್ಟರೆ ಈಗ ಇನ್ಮೇಲೆ ಲಾರ್ವಾ ಅಂತ ಬರುತ್ತೆ. ಅದಾದಮೇಲೆ ಆ ಲಾರ್ವಾಗಳು ಏನಕ್ಕೆ ಬರುತ್ತದೆ ಅಂದರೆ ನಮಗೆ ಆದಷ್ಟು ಭತ್ತದಲ್ಲಿ ಕಡಿಮೆ ಬರೋದು, ಅದೇ ಕಾನ್ಕಾಬಲ್ ಜಾಸ್ತಿ ಬರುತ್ತೆ. ಕಾನ್ಕಾಬಲ್ ಏನಕ್ಕೆ ಬರ್ತದೆ, ಅದ್ರಲ್ಲಿ ಸ್ವಲ್ಪ ಸ್ವೀಟ್ ಅಂತ ಜಾಸ್ತಿ ಇರುತ್ತೆ. ಹಂಗೆ ಅದಿರೋದ್ರಿಂದ ಏನಾಗುತ್ತೆ ಅಂದರೆ ವಾಟರ್ ಕಂಟೆಂಟ್ ಜಾಸ್ತಿ ಇತ್ತು ಅಂದರೆ ಆಟೋಮೆಟಿಕಲಿ ಮೈಸಿಲಮ್ ನಿಧಾನ ಆಗುತ್ತೆ ಬೆಳೆಯೋದು, ಗ್ರೋತ್ ಆಗೋದು. ಆವಾಗ ಅದರಲ್ಲಿ ಸ್ವೀಟ್ ಅಂಶಕ್ಕೆ ಬೇಗ ಹುಳಗಳು ಈಗ ಇರುವೆಗಳು ಸಕ್ಕರೆ ಎಲ್ಲಿರುತ್ತೆ ಅಲ್ಲಿ ಹೆಂಗೆ ಬೇಗ ಬರುತ್ತೋ ಅದೇ ರೀತಿ ಕಾನ್ಕಾಬಲ್ಲಿ ಎಲ್ಲಿ ಬೇಗ ಮೈಸಿಲಮ್ ರನ್ ಆಗಿಲ್ಲ ಆಟೋಮೆಟಿಕಲಿ ಲಾರ್ವಾ ಅಂತ ಅದು ಹುಳ ರೀತಿ ಬರುತ್ತೆ, ಅದು ಬೇಗ ಬಂದ್ಬಿಡುತ್ತೆ. ಹಾಗಾಗಿ ಅದನ್ನು ಕೂಡ ಅಷ್ಟೇ ಒಂದು ನಾವು ಆದಷ್ಟು ಆರ್ಗಾನಿಕ್ ಆಗಿ ಮೇಂಟೈನ್ ಮಾಡ್ತಾ ಇರೋದು. ಹಂಗಾಗಿ ನಾವು ಬೇವಿನ 1 ಲೀಟರ್ ನೀರಿಗೆ 5 ml ಬೇವಿನ ಎಣ್ಣೆನ ಡೈಲ್ಯೂಟ್ ಮಾಡ್ಕೊಂಡು ಅದು ಎಲ್ಲಿ ಹುಳಗಳು ಕಾಣಿಸ್ತವೆ ಆ ಜಾಗಕ್ಕೆ ಇಂಜೆಕ್ಟ್ ಮಾಡ್ತೀವಿ. ಸೊ ಈ ರೀತಿ ನಾವು ರೋಗಗಳನ್ನ ನಿರ್ಮಾಣ ಮಾಡ್ತೀವಿ. ಅದಾದ್ಮೇಲೆ ಅಣಬೆ ಟೈಮ್, ಅಣಬೆ ಬಂದಾದ್ಮೇಲೆ ನಮಗೆ ಹುಳ ಅಂದರೆ ಚಿಟ್ಟೆ ಎಲ್ಲ ಅವು ಕೂಡ ಫ್ಲೇ ಲಾರ್ವಾ ಅಂತ ಹೇಳ್ತಾರೆ. ಒಂದು ಬೆಡ್ ಒಳಗಡೆ ಬರೋದು ಅದು ಒನ್ ಟೈಪ್, ಅದೊಂದು ಇದಾದ್ರೆ ಇನ್ನೊಂದು ಚಿಟ್ಟೆಗಳ ರೀತಿ ಹಾರುತ್ತೆ. ಅದಕ್ಕೆಲ್ಲ ಏನು ಮಾಡ್ತೀವಿ ಅಂದರೆ ನಾವು ಭೂಮಿಗೆ ಇಲ್ಲಿ ಏನು ಫ್ಲೋರ್ ಇದೆಯಲ್ಲ ಆ ಫ್ಲೋರ್ಗೆ ನಾವು ಸುಣ್ಣ ಮತ್ತು ಬ್ಲೀಚಿಂಗ್ ಪೌಡರ್ನ ಹಾಕ್ತೀವಿ. ನಾವು ಇದಕ್ಕೆ ಫ್ಲೋರ್ ಏನು ಮಾಡಿದ್ವಿ ಅಂದರೆ 1 ಇಂಚ್ ಹೈಟು ಎಮ್ ಸ್ಯಾಂಡ್ ಹಾಕಿದ್ದೀವಿ. ಆ ಎಮ್ ಸ್ಯಾಂಡ್ ಹಾಕಿರೋದ್ರಿಂದ ನಾವು ಏನು ಮಾಡ್ತೀವಿ, ವಾಟರ್ ಕೊಡ್ತೀವಲ್ಲ ಅದು ಹಿಡಿದಿಟ್ಕೊಳ್ಳುತ್ತೆ, ಶೆಡ್ಗೆ ಹೀಟ್ ಹಾಕ್ಬಿಡಲ್ಲ, ಅಂದ್ರೆ ಇಮ್ಯುನಿಟಿನ ಮೇಂಟೈನ್ ಮಾಡುತ್ತೆ ಅದು ನಮಗೆ. ಹಂಗೆ ಇಮ್ಯುನಿಟಿ ಮೇಂಟೈನ್ ಮಾಡೋಕ್ಕೋಸ್ಕರ 1 ಇಂಚ್ ಹೈಟು ಎಮ್ ಸ್ಯಾಂಡ್ ಹಾಕೊಂಡಿದ್ವಿ. ಅದ್ರ ಮೇಲೆ ನಾವು ವೀಕ್ಲಿ ಒನ್ ಟೈಮು 1 kg ಸುಣ್ಣ ಮತ್ತು ಸುಣ್ಣದ ಪುಡಿ ಮತ್ತು ಒಂದು 100 ಗ್ರಾಮು ಬ್ಲೀಚಿಂಗ್ ಪೌಡ್ರನ್ನ ಮಿಕ್ಸ್ ಮಾಡಿ ಫ್ಲೋರ್ ಮಾತ್ರ ಹಾಕ್ತೀವಿ. ಆ ಸ್ಮೆಲ್ಗೆ ಒಳಗಡೆ ಏನಿರುತ್ತೆ ಹುಳಗಳು, ಚಿಟ್ಟೆಗಳು ಅದೆಲ್ಲ ಆಚೆ ಹೋಗುತ್ತೆ. ಅದಾದಮೇಲೆ ಹಂಗೂ ಕಂಟ್ರೋಲ್ ಬರ್ತಲ್ಲ ಅಂದರೆ ಬೇವಿನ ಎಣ್ಣೆನ ಒಂದು 10 ಲೀಟ್ರು ನೀರಿಗೆ ಒಂದು 50 ml ಬೇವಿನ ಎಣ್ಣೆ ಹಾಕೊಂಡು ಬರೀ ಬೆಡ್ಗೆ ಹೊಡೆಯಂಗಿಲ್ಲ, ಜಸ್ಟ್ ಇದೇನು ವಾಲ್ಗಳಿದೆ ಸುತ್ತ, ಈ ಸುತ್ತ ಹೊಡೆಯುವಂಥದ್ದು. ಬೆಡ್ಗಳಿಗೆ ಸ್ಪ್ರೇ ಮಾಡೋದು ಬೆಡ್ಗಳಿಗೆ ಟಚ್ ಆಗಬಾರ್ದು, ಆದರೆ ಬೆಡ್ಗೆ ಬೀಳಬಾರ್ದು. ಆ ರೀತಿ ಬರೀ ವಾಲ್ಗಳಿಗೆ ಮಾತ್ರ ಸುತ್ತ ಹೊಡಿತೀವಿ. ಆವಾಗ ಅದ್ರ ಸ್ಮೆಲ್ ಕೂಡ ಸ್ವಲ್ಪ ಕಂಟ್ರೋಲ್ ಆಗ್ತಾ ಬರುತ್ತೆ.
ನೀವು ಬಗ್ಗೆ ಮಾಡ್ತಾ ಇದ್ದೀರಾ. ಸೊ ಇದು ಯಾವ ಥರ ಸಕ್ಸಸ್ ಆಯಿತು ಮತ್ತು ಈಗಿನ ಯುವಕರಿಗೆ ಏನು ಕಿವಿ ಮಾತು ಹೇಳ್ತೀರಾ ಸರ್?
ಸರ್, ನಾವು ಇದ್ರಲ್ಲಿ ಸಕ್ಸಸ್ ಆಗಬೇಕು ಅಂದರೆ ಸರ್, ಫಸ್ಟು ಒಂದು ಮಿನಿಮಮ್ ಟ್ರೈನಿಂಗ್ ಹೋಗಬೇಕು. ಟ್ರೈನಿಂಗ್ ಏನಕ್ಕೆ ಅಂದರೆ ನಮಗೆ ಬೇಸಿಕ್ ಐಡಿಯಾ ಬರಬೇಕು, ಮಶ್ರೂಮ್ ನಾವು ಹೆಂಗೆ ಬೆಳಿತೀವಿ ಏನು ಅಂತ. ಆ ಮಶ್ರೂಮ್ ಟ್ರೈನಿಂಗ್ ಹೋದಾದ್ಮೇಲೆ ಫಸ್ಟ್ ನಾವು ಬೆಳಿಬೇಕು ಇದರಲ್ಲಿ. ಅಂದರೆ ಟ್ರೈನಿಂಗ್ ಮುಗಿಸ್ಕೊಂಡು ಬಂದಾದಮೇಲೆ ನಮ್ಮ ಒಂದು ಅನುಭವದಲ್ಲಿ ನಾವು ಯಾವ ರೀತಿ ಬೆಳಿತೀವಿ ಅದ್ರ ಮೇಲೆ ನಮ್ಮದು ಒಂದು ಡಿಸೈನ್ ಮಾಡ್ಕೋಬೇಕು, ನಾವು ಯಾವ ರೀತಿ ನೆಕ್ಸ್ಟ್ ಬೆಳಿಬೇಕು ಅದ್ರದ್ದೆಲ್ಲ. ನಾವು ಟ್ರೈನಿಂಗ್ ತಗೋ ಬಂದರೂ ಕೂಡ ನಮ್ಗೆ ಅಷ್ಟು ಬರೀ ಎಷ್ಟೋ ಒಂದು 10 to 30% ಹೋಗಿರುತ್ತೆ ಅಷ್ಟೇ. ನಾವೇನು ನಾವು ಎಕ್ಸ್ಪೆರಿಮೆಂಟ್ ನಾವು ಪ್ರಾಕ್ಟಿಕಲ್ ಮಾಡ್ತೀವಲ್ಲ ಅದ್ರ ಅನುಭವದಲ್ಲಿ ದಿನ ಅದು ನಮಗೆ ಮಶ್ರೂಮ್ ಇದ್ರಲ್ಲಿ ಏನಾಗುತ್ತೆ ಅಂದರೆ ಪ್ರತಿದಿನ ನಮ್ಗೆ ಅದು ಕಲಿಸ್ತಾ ಇರುತ್ತೆ, ಹೊಸ ಹೊಸದಾಗಿ ಏನಾರು ಕಲಿಸ್ತಾ ಇರುತ್ತೆ. ಆ ಹೊಸ ಹೊಸದಾಗಿ ಅದು ರೋಗಗಳು ಬರೋದನ್ನ ಆಗ್ಬೋದು, ಅದನ್ನ ಯಾವ ರೀತಿ ನಾವು ನಿರ್ವಹಣೆ ಮಾಡ್ತೀವಿ, ಅದು ಯಾವ ರೀತಿ ನಾವು ಕಂಪ್ಲೀಟಾಗಿ ಅದನ್ನ ತೆಗೆದಾಕ್ತೀವಿ ರೋಗಗಳನ್ನ. ಅದ್ರ ಮೇಲೆ ನಾವು ಎಷ್ಟಾದ ಹೆಂಗೆ ಅಂದರೆ ನಾವು ಒಂದು 100 ಬೆಡ್ ಮಾಡಿದ್ರೆ ಒಂದು 5 ಬೆಡ್ ರಿಜೆಕ್ಟ್, 5 ಬೆಡ್ ಮ್ಯಾಕ್ಸಿಮಮ್ ರಿಜೆಕ್ಟ್ ಆಗಬೇಕು. 100ಕ್ಕೆ 95% ನಾವು ಸಕ್ಸಸ್ ಆಗಬೇಕು. ಆವಾಗ ನಾವು ಈ ಮಶ್ರೂಮ್ ಕಲ್ಟಿವೇಶನ್ ನಾವು ಸಕ್ಸಸ್ ಆಗೋದು ಕಷ್ಟ ಆಗೋದು. ಅದರಲ್ಲಿ ನಾವು 100 ಬೆಡ್ ಮಾಡಿ ಒಂದು 20-30 ಬೆಡ್ ನಾವು ರಿಜೆಕ್ಟ್ ಮಾಡ್ತು ಅಂದರೆ ಇದ್ರಲ್ಲಿ ನಾವು ಸಕ್ಸಸ್ ಆಗಲ್ಲ. ಯಾಕಂದ್ರೆ ಇನ್ವೆಸ್ಟ್ಮೆಂಟ್ ಜಾಸ್ತಿ, ಬೆಡ್ ರಿಜೆಕ್ಟ್ ಆದಷ್ಟು ಇನ್ವೆಸ್ಟ್ಮೆಂಟ್ ಜಾಸ್ತಿ ಹೋಗುತ್ತೆ. ಹಂಗಾಗಿ ಆದಷ್ಟು ಬೆಡ್ಗಳನ್ನ ರಿಜೆಕ್ಟ್ ಮಾಡೋದನ್ನ ಕಡಿಮೆ ಮಾಡಬೇಕು. ಸೊ ಅದು ನಮ್ಮ ಬರೀ ಟ್ರೈನಿಂಗಲ್ಲಿ ಹೋದ ತಕ್ಷಣ ನಮ್ಗೆ ಅವೆಲ್ಲ ಬರಲ್ಲ. ನಾವು ಪ್ರಾಕ್ಟಿಕಲಿ ಮಾಡ್ತಾ ಮಾಡ್ತಾ ಲಾಂಗ್ ಟೈಮ್ ಮಾಡಬೇಕು. ಬರೀ ಒಂದು ತಿಂಗಳು 2 ತಿಂಗಳಿಗೆಲ್ಲ ನಾವು ಅದ್ರ ಬಗ್ಗೆ ಕಂಟ್ರೋಲ್, ಅದು ನಮ್ಗೆ ಗ್ರಿಪ್ ಸಿಗಲ್ಲ. ನಾವು ಒಂದು 6 ತಿಂಗಳು ಒಂದು ವರ್ಷ ಲಾಂಗ್ ಟೈಮ್ ಮಾಡಿ, ಹಂಗೆ ಲಾಂಗ್ ಟೈಮಲ್ಲಿ ಏನಂದರೆ ಏನು ಮಾಡೋಕೆ ಸ್ಟಾರ್ಟಿಂಗ್ ಏನು ಮಾಡ್ಬೇಕಂದ್ರೆ ಆದಷ್ಟು ಕಡಿಮೆಲೇ 5 kg 10 kg ರೇಂಜಲ್ಲೇ ಮಾಡಬೇಕು. ನಾವು ಅದ್ರ ಬಗ್ಗೆ ಕಂಪ್ಲೀಟ್ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಯಾವ ರೀತಿ ನಾವು ಅದನ್ನ ರೋಗಗಳನ್ನ ನಿರ್ವಹಣೆ ಮಾಡೋದೆಲ್ಲ ತಿಳ್ಕೊಂಡು ಅದಾದ್ಮೇಲೆ ದೊಡ್ಡದಾಗಿ ಮಾಡಿದ್ರೆ ನಮ್ಗೆ ಇದ್ರಲ್ಲಿ ಆದಾಯ ನೋಡ್ಬೋದು ಅಥವಾ ಸಕ್ಸಸ್ ನೋಡ್ಬೋದು. ಅದು ಬಿಟ್ಟರೆ ನಾವು ಸಡನ್ ಆಗಿ ಟ್ರೈನಿಂಗ್ ಎಲ್ಲ ಆಗಿರುತ್ತೆ, ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಇರುತ್ತೆ, ನಾವು ಹಾಕ್ಬಿಡ್ತೀನಿ ಬೆಳೆದ್ಬಿಡ್ತೀನಿ ಅಂದ್ರೆ ಮಾರ್ಕೆಟಿಂಗ್ ತಗೊಳ್ಳೋರು ಇರಲ್ಲ. ಹಂಗಾಗಿ ನಾವು ಮಾರ್ಕೆಟಿಂಗ್ ನೋಡ್ಕೊಂಡು ನಾವು ಇದು ಮಾಡಬೇಕಾಗತ್ತೆ. ನಾವು ಸಕ್ಸಸ್ ಆಗಬೇಕಂದ್ರೆ ಏನಿದ್ರು ನಮ್ಮ ಒಂದು ಅನುಭವದಲ್ಲಿ ನಾವು ಇದನ್ನ ಕಂಟ್ರೋಲ್ ಮಾಡ್ಕೊಂಡು, ರೋಗಗಳನ್ನ ಕಂಟ್ರೋಲ್ ಮಾಡ್ಕೊಂಡು ನಾವು ಇದನ್ನ ಸಕ್ಸಸ್ ಮಾಡಬೇಕಾಗುತ್ತೆ ಸರ್ ಇದರಲ್ಲಿ.